AKASHVANI Madikeri.
ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ ನಿನ್ನ
ಹಿರಿಯ ನಾಗರಿಕರೊಂದಿಗೆ ಸಂವಾದದ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ.
ಹೇ ಅನಂತ ಗಾಯಕನೇ ನಿನ್ನ ಅನಾದಿಗಾನವು ನಾನು.
ಕೇಳಿ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ. ಆತ್ಮೀಯ ಕೇಳುಗರೆ, ಇವತ್ತಿನ ಹಿರಿಯ ಜೀವಗಳ ಭಾವ, ಹಿರಿಯ ನಾಗರಿಕರೊಂದಿಗಿನ ಸಂವಾದ ಈ ಕಾರ್ಯಕ್ರಮದಲ್ಲಿ ಮಡಿಕೇರಿಯ ಚೊಟ್ಟಂಡ ದಿವ್ಯಾ ಪ್ರದೀಪ್ ಅವರು ನಮ್ಮ ಜೊತೆ ಇದ್ದಾರೆ. ದಿವ್ಯಾ ಪ್ರದೀಪ್ ಅವರು ನಮ್ಮ ಆಕಾಶವಾಣಿ ಕೇಳುಗರಿಗೆಲ್ಲ ಚಿರಪರಿಚಿತರು. ಅವರು ಸುಮಾರು 10 ವರ್ಷಗಳ ಕಾಲ ಸುದ್ದಿ ಸಮಾಚಾರ, ಕೊಡವ ಭಾಷೆಯ ಸುದ್ದಿ ವಾಚಕರಾಗಿ ಕೂಡ ಗುರುತಿಸಿಕೊಂಡವರು. ಈಗ ಮಡಿಕೇರಿ ನಿವಾಸಿಯಾಗಿರುವ ಚೊಟ್ಟಂಡ ದಿವ್ಯಾ ಪ್ರದೀಪ್ ಅವರ ಬದುಕಿನ ಅನುಭವಗಳನ್ನು ತಿಳಿಯುತ್ತಾ ಹೋಗೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೊದಲಿಗೆ ನಿಮ್ಮ ಒಂದು ಪರಿಚಯ, ನಿಮ್ಮ ಹುಟ್ಟಿ ಬೆಳೆದ ಊರು, ತಂದೆ ತಾಯಿ, ನಿಮ್ಮ ಸಹೋದರ ಸಹೋದರಿ, ನಿಮ್ಮ ಕುಟುಂಬದವರು, ಅವ್ರ ಬಗ್ಗೆ ಹೇಳಿ ಮೇಡಮ್.
ನಾನು ಮಡಿಕೇರಿ ತಾಲೂಕಿನ ಕೊಳಗದಾಳು ಗ್ರಾಮದಲ್ಲಿ ಬಡ್ಡೀರ ಮಣಿಚಂಗಪ್ಪ ಜಾನಕಿ ದಂಪತಿಯ ಮೊದಲನೆಯ ಪುತ್ರಿ.
ಹ್ಞೂ
ಆಮೇಲೆ ನನಗೆ ಮೂವರು ತಮ್ಮಂದಿರು, ಒಬ್ಬಳು ತಂಗಿ, ಹಿರಿಯವಳು ನಾನು, ಬಾಕಿಯೆಲ್ಲ ನನಗಿಂತ ಚಿಕ್ಕವರು.
ಹ್ಞೂ ಹ್ಞೂ
ಬ್ರದರ್ ಒಬ್ಬ ದೀಪಕ್ ಅಂತ, ಎರಡನೇ ಅವನು ಪ್ರವೀಣ್, ಮೂರನೇ ಅವಳು ಬಿಂದು ನನ್ನ ತಂಗಿ, ನಾಲ್ಕನೇ ಅವನು ಡ್ಯೂಕ್ ಅಂತ.
ಹಾಂ ಹ್ಞೂ ಓ ಓ ನಿಮ್ಮ ತಂದೆಯವರು ವೃತ್ತಿ?
ವೃತ್ತಿ ಅವರು ಹೆಡ್ ಮಾಸ್ಟರ್ ಆಗಿದ್ದರು ಚೇರಂಬಾಣೆ ಮಿಡ್ಲ್ ಸ್ಕೂಲಲ್ಲಿ.
ಹ್ಞೂ
ಅಲ್ಲಿಂದ ಪಾಕ ಸ್ಕೂಲಿಗೆ ಟ್ರಾನ್ಸ್ಫರ್ ಆದರು. ಮತ್ತು ಅಲ್ಲಿ ಅವರು ಸರ್ವಿಸ್ ಮಾಡಿ ಅಲ್ಲಿಂದಲೇ ನಿವೃತ್ತಿ ಆದರು.
ಹ್ಞೂ ಹ್ಞೂ
ನಿವೃತ್ತಿಯಾಗಿ ಆದ ತಕ್ಷಣ ಅವರು ಬರವಣಿಗೆಯನ್ನು ಸ್ಟಾರ್ಟ್ ಮಾಡಿದರು. ಸುಮಾರು ಬುಕ್ಸ್ ಎಲ್ಲ ಬರೆದಿದ್ದಾರೆ.
ಓ
ಮತ್ತು ಅವರು ರೇಡಿಯೋದಲ್ಲಿ ಸಹ ಹಲವಾರು ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ
ಇಂದಿರಾ ಗಜರಾಜ್ ಇರುವಾಗ ಆಗಾಗ ಬರೋದು, ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತಾಯಿದ್ರು.
ಹ್ಞೂ
ಅವ್ರನ್ನ ನಾನೇ ಕರ್ಕೊಂಡು ಬರ್ತಾಯಿದ್ರೆ. ಮತ್ತು ಈಗ ಉದಯರಾಗದಲ್ಲಿ ಬರ್ತದಲ್ಲ ಸರ್ ಕೊಡವ ಹಾಡು, ಭಕ್ತಿಗೀತೆ, ಸ್ವಾಮಿ ಗುರುಗಾರಣನೆ, ಅದು ನಮ್ಮ ತಂದೆ ಬರೆದಿದ್ದು, ತಂದೆ ರಚನೆ, ಬಡ್ಡೀರ ಮಣಿ ಚಂಗಪ್ಪ ಅಂತ ಸರ್.
ಭಕ್ತಿಗೀತೆ. ಹ್ಞೂ ಓ ಓ ಓ ಓ ಬಡ್ಡೀರ ಮಣಿ ಚಂಗಪ್ಪ ಅವರು. ಹಾಂ.
ನನಗೆ ಅವರು ಹೆಡ್ ಮಾಸ್ಟರ್ ಆಗಿದ್ದರು.
ಓ, ನಿಮಗೆ ನೀವು ನಿಮ್ಮ ತಂದೆಯವರೇ ನಿಮಗೆ ಗುರುಗಳಾಗಿದ್ದರು.
<laughs> ನನಗೇನು ಹೆಡ್ ಮಾಸ್ಟ್ರು,
ಓ ಓ
ಗುರುಗಳಾಗಿದ್ದರು. ನಾನು ಇದನ್ನ ಸ್ವಲ್ಪ ಉಪಯೋಗಿಸ್ಕೊಂಡು ಬೇರೆ ಮಕ್ಕಳೆಲ್ಲ ಏನಾದರೂ ತಪ್ಪು ಮಾಡಿದರೆ ಇಮ್ಮಿಡಿಯೇಟಾಗಿ ಹೋಗಿ ಚಾಡಿ ಹೇಳೋದು, ಅದೊಂದು ಅಭ್ಯಾಸ.
<laughs> ನಿಮ್ಮ ತಂದೆಯವರಲ್ಲ, ಹಾಗಾಗಿ.
ತಂದೆಯವರು ಎಂತ ಮಾಡೋದು ಗೊತ್ತಾ, ಅವರಿಗೇನು ಮಾಡೋದಿಲ್ಲ, ನನಗೆ ಹೊಡ್ತ.
ಹಾಂ ಓ, ಯಾಕೆ ಚಾಡಿ ಹೇಳಿದ್ದು ಅಂತ
<laughs> ಹಾಗೆ. ಮತ್ತು ನನ್ನ ಸೆವೆಂತ್ವರೆಗೆ ಮಿಡ್ಲ್ ಸ್ಕೂಲ್.
ನೋಡಿ, ಆಗ್ಲಿಂದಲೇ ತಂದೆಯವರು ನಿಮಗೆ ಶಿಸ್ತಿನ ಪಾಠ ಮಾಡಿದ್ದಾರೆ.
ಹೌದು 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 ಹೌದು.
ಓ
ನಾನು ಸೆವೆಂತ್ವರೆಗೆ ಮಿಡ್ಲ್ ಸ್ಕೂಲ್, ಮತ್ತು ಏಯ್ತಿಂದ ಸೆಕೆಂಡ್ PUCವರೆಗೆ ಅರುಣಾ ಜೂನಿಯರ್ ಕಾಲೇಜಲ್ಲಿ ಓದಿದ್ದು ನಾನು.
ಹಾಂ ಹಾಂ.
ಆಮೇಲೆ Sullia NMC, Nehru memorial college.
ಓ ಓ
ಅಲ್ಲಿ ಒಂದು ವಿಶೇಷ ಅಂದರೆ ಸಂಪಾಜಿಯವರು ನಮ್ಮ ಕಾಲೇಜ್ ಮೇಟ್ ಆಗಿದ್ದರು ಸುಳ್ಯದಲ್ಲಿ.
ಓ, ಸುಳ್ಯದಲ್ಲಿ NMCಯಲ್ಲಿ. ಹ್ಞೂ.
ಅವರು ಆಗಲೇ ಅವರಿಗೆ ಯಕ್ಷಗಾನ ಅದು ಇದು
ಕಾಲೇಜ್ ಮೇಟ ಕ್ಲಾಸ್ಮೇಟ ಹೇಗೆ ಹೇಗೆ? ಕ್ಲಾಸ್ಮೇಟ್ ಅವರು.
ಕ್ಲಾಸ್ಮೇಟು, ಆದರೆ ಅವರು ಇದು ಕಾಂಬಿನೇಷನ್ ಬೇರೆ ಇತ್ತು, ಹಾಗೆ ಕ್ಲಾಸ್ಮೇಟ್ಸ್ ನಾವು.
ಹ್ಞೂ ಹ್ಞೂ.
ಮತ್ತು ಸುಬ್ರಾಯ ಸಂಪಾಜೆ ಆಗಲೇ ಅವರಿಗೆ ಹಾಡುವ ಹವ್ಯಾಸ ಅದೆಲ್ಲ.
ಸುಬ್ರಾಯ ಸಂಪಾಜಿ ಅವರು. ಹ್ಞೂ ಹ್ಞೂ.
ಪ್ರತಿ ಪ್ರೋಗ್ರಾಮಿಗೆ ಸರ್ ಸ್ಟೇಜಿಗೆ ನಮ್ಮ ಪ್ರೆಸಿಡೆಂಟು ಅವ್ರನ್ನ ಕರೆಯೋದು, ಅವರು ಆ ಇದು ಹಿಡ್ಕೊಂಡು ಬರೋದು, ಎಂತ ಅದು ಕೇಳೋದು, ತಾಳ, ಯಕ್ಷಗಾನ ತಾಳ.
ಓ, ತಾಳ, ಹೌದು, ಯಕ್ಷಗಾನದ್ದು ಹಾಡುಗಾರಿಕೆ, ಭಾಗವತಿಕೆ.
ಅವರು ಬಂದು ಹತ್ತಿ ಬಿಟ್ಟರೆ ನಾವು ಅಯ್ಯೋ ಇವರು ಹತ್ತಿ ಬಿಟ್ರೆ ಸ್ಟೇಜಿಗೆ ಎಂಥ ಬೋರು ಅಂತ ಯಕ್ಷಗಾನ ಹಾಡು. ಆದರೆ ಆ ಯಕ್ಷಗಾನ ಹಾಡು ಈಗ ಕೇಳಲಿಕ್ಕೆ ಖುಷಿ ಆಗ್ತಾ ಇದೆ, ಆಗ ಬೋರ್ ಆಗ್ತಿತ್ತು.
ಹಾಂ, ಖುಷಿ ಆಗ್ತದೆ. ಆಗ ನಿಮಗೆ ಆಸಕ್ತಿ ಇರಲಿಲ್ಲ. ಹಾಂ ಹಾಂ.
ಅಂದರೆ ಆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರೇ ಸ್ಟೇಜಿಗೆ ಅವ್ರನ್ನೇ ಕರೆಯೋದು, ಅವರಾಗ ತುಂಬ ಒಂದು ಇದರಲ್ಲಿ ಬರ್ತಾಯಿದ್ರು.
ಓ ಹಾಂ.
ಅದೊಂದು ಅನುಭವ. ಮತ್ತು ಡಿಗ್ರಿ ಆಗಿ ಒಂದು 2 years ಅದು ಇದು ಅಂತ ಇಂಟರ್ವ್ಯೂ ಅದು ಇದು ಫೇಸ್ ಮಾಡ್ತಾ, 2 ಇಲ್ಲ 1 year.
ಹ್ಞೂ ಹ್ಞೂ
ಮತ್ತು ನೆಟ್ಟಿಗೆ ನನಗೆ ಬ್ಯಾಂಗ್ಳೂರಲ್ಲಿ ಒಂದು ಎಕ್ಸ್ಪೋರ್ಟ್ ಕಂಪೆನಿಯಲ್ಲಿ ಜಾಬ್ ಆಯಿತು.
ಹ್ಞೂ
ಅಲ್ಲಿ ಒಂದು 4-5 ವರ್ಷ ಮಾಡಿದೆ. ಅಷ್ಟರಲ್ಲಿ ಮದುವೆ ಫಿಕ್ಸ್ ಆಯಿತು ಚೊಟ್ಟಂಡ ಪ್ರದೀಪ್ ಅವ್ರ ಜೊತೆ.
ಹ್ಞೂ ಹ್ಞೂ. ಯಾವ ವರ್ಷದಲ್ಲಿ ಮೇಡಮ್?
ಅದು 1995ಅಲ್ಲಿ.
ಹಾಂ
ಅವರು ರಿಟೈರ್ಡ್ ನೇವಿ, ಆಗ ಸರ್ವೀಸಲ್ಲಿದ್ದರು ಮದುವೆ ಆಗುವಾಗ, ಹಸ್ಬೆಂಡ್ ಸರ್ವೀಸಲ್ಲಿದ್ದರು.
ಹಾಂ ಹಾಂ. ಹಸ್ಬೆಂಡ್ ಅವರು. ಓ ಓ, ನೇವಿಯಲ್ಲಿ.
ಅದಾಗಿ 2 yearsಲ್ಲಿ ಅವರು ರಿಟೈರ್ಡ್ ಆದರು.
ಹ್ಞೂ. ಓ ಓ, ಅವ್ರದ್ದು ಊರು?
ರಿಟೈರ್ಡ್ ಆಗಿ ಅವರು ನಾಪೋಕ್ಲು ಗ್ರಾಮದ ಕಿರಂದಾಡು ಅಂತ, ಆದರೆ ಅವರು ಸೆಟ್ಲ್ ಆಗಿದ್ದು ಮೊದಲಿಂದಲೇ ಇಲ್ಲೇ ಮಡಿಕೇರಿಯಲ್ಲಿ.
ಹಾಂ ಹಾಂ. ಮಡಿಕೇರಿಲಿ, ಮಡಿಕೇರಿಲಿ. ನಿಮ್ಮ ತಂದೆ ಮನೆ?
ತಂದೆ ಮನೆ ಚೇರಂಬಣೆ.
ಚೇರಂಬಾಣೆ, ಚೇರಂಬಾಣೆ. ಹ್ಞೂ
ಹಾಗೆ. ಮತ್ತು ಮದುವೆ ಆದಮೇಲೆ ಕೆಲಸ ಬೇಡ ಅಂಥೇಳಿ ಕರ್ಕೊಂಡು ಬಂದ್ರ ಇಲ್ಲಿಗೆ, ಇಲ್ಲಿ ಮನೆಗೆ ಕರ್ಕೊಂಡು ಬಂದರು.
ಹ್ಞೂ ಹ್ಞೂ.
ಆಮೇಲೆ ಮನೆಯಲ್ಲೇ ಇದ್ದೆ. ಅವರು ಬೇರೆ ಡೆಕ್ಕನ್ ಏರ್ವೇಸ್ ಅಲ್ಲೆಲ್ಲ ಹೋಗಿ ಕೆಲಸ ಮಾಡಿದರು.
ಹ್ಞೂ ಹಾಂ.
ಆಗ ಪುನಃ ನಾವು ಬ್ಯಾಂಗ್ಳೂರು ಶಿಫ್ಟ್ ಆದ್ವಿ.
ನೀವು ಬೆಂಗಳೂರಲ್ಲಿ ಯಾವ ಕೆಲಸ ಮಾಡ್ತಾಯಿದ್ರಿ ಆಗ?
ಎಕ್ಸ್ಪೋರ್ಟ್ ಕಂಪೆನಿಲಿ ಕ್ಯಾಶ್ ಡಿಪಾರ್ಟ್ಮೆಂಟಲ್ಲಿ ಇದ್ದೆ.
ಹಾಂ, ಎಕ್ಸ್ಪರ್ಟ್ ಕಂಪನಿಯಲ್ಲಿ. ಓ ಓ, ಅದೆಷ್ಟು ವರ್ಷ ಮಾಡಿದ್ರಿ?
ಅದೊಂದು 6 years ಮಾಡಿದೆ ಸರ್.
ಓ ಓ ಓ.
ಆಮೇಲೆ
ನಿಮ್ಮದು ಡಿಗ್ರಿ ಆದಮೇಲೆ ಬೆಂಗಳೂರಲ್ಲಿ. ಹಾಂ ಹಾಂ.
ಬೆಂಗಳೂರು. ಆಮೇಲೆ ಇವರು ಹಸ್ಬೆಂಡು ಇನ್ನೂ ಬೇಡ ಬ್ಯಾಂಗ್ಳೂರು ಸಾವಾಸ, ಊರಿಗೆ ಹೋಗು ಅಂತೇಳಿ ಊರಿಗೆ ಬಂದರು.
ಓ ಓ ಓ ಓ
ಮತ್ತು ನಮ್ಮನ್ನು ಇಲ್ಲಿ ಊರಲ್ಲಿ ಬಿಟ್ಟು ಇವರು ಹೊರಗಡೆ ಹೋದರು, ಉಗಾಂಡ, ಸೌತ್ ಆಫ್ರಿಕಾ ಉಗಾಂಡಕ್ಕೆ ಹೋದರು.
ಓ ಓ ಓ ಓ ಓ, ಅಲ್ಲಿ ಯುಗಾಂಡದಲ್ಲಿ.
ಅಲ್ಲಿ ವರ್ಕ್ ಮಾಡಿದರು ಅಲ್ಲಿ ಉಗಾಂಡದಲ್ಲಿ.
ಹಾಂ ಹಾಂ ಹಾಂ.
ಮತ್ತು ಅಲ್ಲಿಂದ ಬಂದು ಮಡಿಕೇರಿಯಲ್ಲಿ ಸೆಟ್ಲ್ ನಾವು.
ಹಾಂ ಓ
ಮತ್ತು ನನಗೆ 3 ಮಕ್ಕಳು.
ಹಾಂ.
ಒಬ್ಬಳದು ಮದುವೆ ಆಗಿದೆ, ಇನ್ನಿಬ್ಬರು ಇದ್ದಾರೆ. ಒಬ್ಬಳು ಶೆಫ್ ಆಗಿದ್ದಾಳೆ, bakery chef, Bangalore Ibis international hotel.
ಹ್ಞೂ ಹ್ಞೂ.
ಇನ್ನೊಬ್ಬಳು ಆ್ಯಕ್ಸೆಂಚರಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾಳೆ ಸರ್.
ಓ, ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಈಗ ನಿಮಗಿರುವ ಶಿಕ್ಷಕರು ಅವ್ರ ಬಗ್ಗೆ?
ಹಾಂ, ನನಗೆ ಹೈಸ್ಕೂಲಲ್ಲಿ ನಮಗೆ ಬಯಾಲಜಿಗೆ ಮಿನ್ನಿ ಟೀಚರ್ ಅಂತೇಳಿ ಒಬ್ಬರು ಇದ್ದರು, Kokkalera Minni teacher. Super sir. ಅವರು ಬಯಾಲಜಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟು ಅವರು ಟೀಚ್ ಮಾಡ್ತಾಯಿದ್ರು, ಅಷ್ಟು ಖುಷಿ ಆಗ್ತಿತ್ತು ಅವ್ರದ್ದು ಟೀಚಿಂಗ್.
ಹ್ಮ್.
ಮತ್ತು ಮಕ್ಕಳ ಮೇಲೆ ಅಷ್ಟೇ ಪ್ರೀತಿ, ಅಷ್ಟೇ ಇದು. ನನ್ನ ಫೇವ್ರೇಟ್ ಟೀಚರು, ಅವರಿಗೂ ನಾನು ಫೇವ್ರೇಟ್.
ಓ ಓ
ಹಾಗೆ ಅವರು ತುಂಬ ಖುಷಿ ನನಗೆ. ಮತ್ತು ಸುಳ್ಯಕ್ಕೆ ಹೋದ್ಮೇಲೆ ದಾಮೋದರ ಗೌಡ ಲೆಕ್ಚರರು, ಪ್ರಭಾಕರ್ ಶಿಶಿಲ.
ಓ ಓ
ದಾಮೋದರ ಗೌಡ್ರಂತೂ ತುಂಬ ಒಳ್ಳೆ ಸರ್ ಅವರು. ಅಂದರೆ ನಮ್ಮ ಅಪ್ಪ ಏನು ಮಾಡೋರು ಗೊತ್ತಾ, ಕಾಲೇಜಿಗೆಲ್ಲ ಗೊತ್ತಿಲ್ಲದೆ ಪ್ರಿನ್ಸಿಪಾಲಿಗೆ ಲೆಟ್ರ್ ಬರೆಯೋದು, ನಮ್ಮ ಮಗಳು ಹೇಗಿದ್ದಾಳೆ, ಮತ್ತು ಅವ್ರನ್ನ ಫೋನ್ ಮಾಡಿ ಕೇಳೋದು, ಮತ್ತು ಆಗಾಗ ಬಂದು ವಿಸಿಟ್ ಮಾಡೋದು, ಹಾಗೆಲ್ಲ.
ಓ ಹಾಂ ಹಾಂ ಓ ಓ
ಆಮೇಲೆ ಸರ್ ಲಾಸ್ಟಿಗೆ ನಾನು ಕಾಲೇಜೆಲ್ಲ ಮುಗಿಸಿ ನಮ್ಮ ಸೆಂಡ್ ಆಫ್ ಎಲ್ಲ ಆಗಿ ರಿವಿಷನ್ ಹಾಲಿಡೇಸ್ ಇರುತ್ತಲ್ಲ, ಆಗ ನಾನು ಮನೆಗೆ ಬಂದಾಗ ದಾಮೋದರ ಗೌಡರು ಒಂದು ಲೆಟ್ರು ಬರೆದಿದ್ರು ಸರ್.
ಹ್ಞೂ
ಕಣ್ಣಲ್ಲಿ ನೀರು ಬಂದುಬಿಡ್ತು ನನಗೆ, ನಮ್ಮ ತಂದೆಗೆ ನನ್ನ ಬಗ್ಗೆ ಸುಮಾರು ಚೆನ್ನಾಗಿ ಲೆಟ್ರ್ ಬರೆದಿದ್ರು.
ಹ್ಞೂ ಓ ಓ ಓ ಓ
ಅದನ್ನ ಈಗಲೂ ಇಟ್ಕೊಂಡಿದ್ದೆ ನಾನು, ಅದು ಈಗ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ.
ಹಳೆ ನೆನಪುಗಳೆಲ್ಲ.
ಹಳೆ ತುಂಬ ಅಂದರೆ ನೀವು ಆಗಾಗ ಇದು ಮಾಡ್ತಿದ್ರಿ, ನನಗೆ ನಿಮ್ಮ ಮಗಳು ಅಪ್ಪಟ ಚಿನ್ನ ಅಂತೆಲ್ಲ ಹೇಳಿಬಿಟ್ಟು ಲೆಟ್ರ್ ಬರೆದಿದ್ದು.
ಓ ಓ ಓ ನೋಡಿ, ಆ ಮಾತುಗಳನ್ನು ಕೇಳುವಾಗ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವ?
ಎಷ್ಟು ಖುಷಿ ಆಗ್ತದೆ. ಮಗಳು ಎಲ್ಲಿರ್ತಾಳೆ, ನಾವು ಹೊರಗಡೆ ಬಿಟ್ಟಿದ್ದೀನಿ ಅಂತೇಳಿ ಆರಾಮಲ್ಲಿ ಇರಲಿಲ್ಲ, ನನ್ನ ಹಿಂದೆನೇ ಫಾಲೋ ಮಾಡ್ತಾಯಿದ್ರು. ಇವಳು ಏನು ಮಾಡ್ತಾ ಇದ್ದಾಳೆ, ಕ್ಲಾಸಿಗೆ ಹೋಗ್ತಿದ್ದಾಳ, ಎಲ್ಲಿದ್ದಾಳೆ, ಆ ಥರ ಒಂಥರ.
ಹೌದು. ಈಗ ನಾವು ಗಳಿಸಿದ ಹಣ ಉಂಟಲ್ಲ ಮೇಡಮ್, ಅದು ನಾಳೆ ಕಳ್ಕೊಂಡು ಹೋಗಿಬಿಡ್ಬೋದು.
ಹ್ಞೂ, ಹೌದೌದು, ಗುಣ ಅದೇ.
ಆದರೆ ಗಳಿಸಿದ ಗುಣ ಉಂಟಲ್ಲ, ಅದು ಯಾವತ್ತಿಗೂ ಶಾಶ್ವತ ಆಗಿರುತ್ತೆ.
ಹಾಂ, ಮತ್ತು ಪ್ರಭಾಕರ್ ಶಿಶಿಲ್ ಅವರು ಸರ್, ಅವರು ಎಕನಾಮಿಕ್ಸ್ ಟೀಚಿಂಗ್ಗೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಅಪ್ಪ ಯಾರೂ ಗಲಾಟೆ ಆಗಲಿ ಎಂತ ಇಲ್ಲ. ಅಂದರೆ ಅವರ ಟೀಚಿಂಗ್ ಕೇಳಲಿಕ್ಕೆ ಅಷ್ಟೊಂದು ಇಷ್ಟ.
ಹಾಂ.
ಅವ್ರದ್ದು ಒಂದು ಡಯಾಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ರು ಎಕನಾಮಿಕ್ಸಲ್ಲಿ.
ಹ್ಞೂ.
ಒಂದ್ಸಲ ಹೇಳಿದರೆ ಸಾಕು ಸರ್, ನಮಗೆ ಅಷ್ಟು ಬೇಗ ಇದಾಗೋದು.
ಆಮೇಲೆ ಬೇರೆ ಯಾರು ನಿಮಗೆ ಲೆಕ್ಚರ್ಸ್ ನೆನಪಾಗ್ತಾರೆ?
ಪುರುಷೋತ್ತಮ ಬಿಳಿಮಲೆ ಕನ್ನಡ ಮೇಜರಿಗೆ ಬರ್ತಾಯಿದ್ರು.
ಪುರುಷೋತ್ತಮ ಬಿಳಿಮಲೆ. ಹೌದು ಹೌದು
ಈಗಲೂ ರೇಡಿಯೋದಲ್ಲಿ ಅವ್ರದ್ದು ಒಂದೊಂದು ಬರ್ತದೆ ಸರ್ ಚಿಂತನೆ.
ಹೌದು, ಚಿಂತನೆಗಳು ಬರ್ತದೆ. ಹೌದು.
ಸೂಪರ್ ಮಾತ್ರ. ಇವ್ರ ಮೂರನ್ನ ಮಾತ್ರ ಮರಿಲಿಕ್ಕೆ ಆಗೋದಿಲ್ಲ, ನೆನಪಲ್ಲಿ ಉಳಿಯುವಂಥ ವ್ಯಕ್ತಿಗಳು.
ಓ, ನೆನಪಲ್ಲಿ ಉಳಿಯುವಂತಹ. ಓ ಓ
ಮತ್ತು ಇಲ್ಲಿ ಇರುವಾಗ ಟೀಚರ್, ಮಿನಿ ಟೀಚರ್ ಅವರು ಸಹ.
ಓ ಮತ್ತು ನಿಮ್ಮ ಸಹಪಾಠಿಗಳಾಗ ಯಾರವರು?
ಪುಗ್ಗೆರ ಲತಾ ಅಂತ ಇದ್ದಾಳೆ, ಮತ್ತು ಕೊಡಗಿನವರೇ, ಇಲ್ಲೇ ಅಪ್ಪನೆರವಂಡ ತ್ರಿವೇಣಿ ಅಂತ ಇಲ್ಲೇ, ಮತ್ತು ಸುಜಾತ ಅವರು ಸಕಲೇಶ್ಪುರ, ಎಲ್ಲ ಕೊಡಗಿನವರೇ.
ಓ, ಕೊಡಗಿನವರೇ. ಓ ಓ ಓ ಓ ಓ ಕೊಡಗಿನವರು.
ಮೊನ್ನೆ ಹಾಗೆ ಒಂದು ಮದುವೆಯಲ್ಲಿ ಎಲ್ಲರಿಗೂ ಮೀಟಾಗಿದ್ವಿ.
ಓ
ಸುಳ್ಯದಿಂದ ಇಬ್ಬರು ಮಕ್ಕಳು ಬಂದಿದ್ದರು. ನಾವು ಮ್ಯಾರೇಜಲ್ಲಿ ಎಲ್ಲ ಮೀಟಾದ್ವಿ, ಅದೊಂದು ಖುಷಿ.
ಓ ಓ ನೋಡಿ, ಅದೊಂದು ಸುಸಂದರ್ಭ ಮದುವೆ ಅನ್ನೋದು.
ಹೌದು. ಮತ್ತು ಕೇಟೊಳ್ಳಿರ ಇವಳು ಧರಣಿ ಅಂತೇಳಿ ಒಬ್ಬಳು, ಅವರು ನಾವೆಲ್ಲ ಇದು ರೂಮ್ಮೇಟ್ಸ್ ಹಾಸ್ಟ್ಲಲ್ಲಿ, ರೂಮ್ಮೇಟ್ಸ್ ಹಾಸ್ಟ್ಲಲ್ಲಿ ಪ್ಲಸ್ ಕಾಲೇಜ್ ಮೇಟ್ಸ್.
ಹ್ಞೂ ಹ್ಞೂ. ನಿಮ್ಮ ಹಳೆ ಕ್ಲಾಸ್ಮೇಟ್ಸ್. ಹ್ಞೂ. ರೂಮ್ಮೇಟ್ಸು. ಓ ಓ ಓ ಓ
ಅವರು BCom ಒಬ್ಬರು ಹಾಗೆಲ್ಲ ಇದ್ದರು. BAಯಲ್ಲಿ ನಾವೊಂದು 3 ಜನ 4 ಜನ ತುಂಬ ಕ್ಲೋಸ್ ಆಗಿದ್ವಿ.
ಓ ನಿಮ್ಮದು ಸಬ್ಜೆಕ್ಟು ಮೇಡಮ್ ಡಿಗ್ರಿನಲ್ಲಿ ಯಾವುದು?
ಡಿಗ್ರಿನಲ್ಲಿ ನನಗೆ ಕನ್ನಡ ಮೇಜರ್ ತಗೊಂಡೆ, Economics, political science.
ಹಾಂ. ಓ ಓ ಓ.
ಹಾಗೆ
ಆಮೇಲೆ ಡಿಗ್ರಿ ಆದಮೇಲೆ?
ಡಿಗ್ರಿ ಆಗಿ ಒಂದು ಸ್ವಲ್ಪ ಟೈಮ್ ಮನೇಲಿದ್ದೆ, ಆಮೇಲೆ ಬ್ಯಾಂಗ್ಳೂರಿಗೆ ಹೋಗಿದ್ದು ಸರ್.
ಹ್ಮ್, ಹ್ಮ್. ಓ ಓ.
ಹ್ಞೂ,
ಮೇಡಮ್, ಈಗ ನಿಮ್ಮ ಬಾಲ್ಯದ ದಿನಗಳಲ್ಲಿ ಕೊಡಗು ಅಂದರೆ ಮಳೆಗೆ ಹೆಸರಾದ ಊರು.
ಹೌದೌದು.
ಆಗ ಮಳೆ ಹೇಗಿತ್ತು, ಈಗಿನ ಕಾಲದಲ್ಲಿ ಅದು ಹೇಗೆ ನಿಮಗೆ ಕಾಣಿಸ್ತಾ ಇದೆ?
ನಾವು ಸ್ಕೂಲಿಗೆ ಬರುವಾಗ ನಾವೆಂಥ ಫ್ರೆಂಡ್ಸ್ ಎಲ್ಲ ಜೊತೆಯಲ್ಲಿ ಬರೋದು. ಮಳೆ ಅಂದರೆ ಅದು ಎಂಥ ಮಳೆ ಸರ್, ತುಂಬ ಮಳೆ.
ಹ್ಮ್.
ಆಗ ನಮ್ಮ ಪಪ್ಪ ನಮಗೆ ದೊಡ್ಡ ದೊಡ್ಡ ಕೊಡೆ ತಕ್ಕೊಡೋರು, ಆರಾಮಾಗಿ ಹೋಗಲಿ, ಒದ್ದೆ ಆಗದೆ ಹೋಗಲಿ ಅಂತ.
ಹ್ಮ್.
ಮಧ್ಯದಲ್ಲಿ ನನಗಿಬ್ಬರು ಮಕ್ಕಳು ಆ ಕಡೆ ಈ ಕಡೆ ಸೇರ್ಕೊಳ್ಳೋದು, ನಾನು ಬರ್ತೀನಿ ಕೊಡೆಗೆ, ನಾನು ಬರ್ತೀನಿ ಕೊಡೆಗೆ.
ಹ್ಮ್. ನಿಮ್ಮ ದೊಡ್ಡ ಕೊಡೆ ನೋಡಿಬಿಟ್ಟು.
ಹಾಂ, ಆಯಿತು.
ಓ.
ಡೈಲಿ ಹಾಗೆ ಸರ್, ನನಗೊಂದು ಪ್ರೈವೇಸಿಯೇ ಇಲ್ಲ, ಆರಾಮಾಗಿ ಕೊಡೆ ಹೊಡ್ಕೊಂಡು <laughs> ಆಗೋದೇ ಇಲ್ಲ.
ಹ.
ಮಧ್ಯದಲ್ಲಿ ನಾನು ಆ ಕಡೆ ಈ ಕಡೆ ಇಬ್ಬರು ಅರ್ಧ ಒದ್ದೆ ಹಾಕೊಂಡು ಹೋಗೋದು. ಮತ್ತು ಆಗ ಮಳೆಯಲ್ಲಿ ನಡೆದಿದ್ದೇ ಗೊತ್ತಾಗೋದಿಲ್ಲ ಸರ್, ಎಷ್ಟು ಚಂದ ಗೊತ್ತಾ ಆ ನೀರಲ್ಲಿ ಆಟ ಆಡ್ಕೊಂಡು ಹೋಗೋದು ಅದು ಇದು.
ಓ ಓ.
ಈಗಿನ ಮಕ್ಕಳಿಗೆ ಅವರಿಗೆ ಮಳೆದೆಲ್ಲ ಅನುಭವವೇ ಇಲ್ಲ ಸರ್, ನಡೆದು ಗೊತ್ತಿಲ್ಲ.
ನಡೆದೇ ಗೊತ್ತಿಲ್ಲ,
ಸ್ವಲ್ಪ ದೂರ ನಡೆದು ಬಿಟ್ರೆ ಅಯ್ಯೋ ನನಗೆ ಆಗೋದಿಲ್ಲಪ್ಪ ನಡಿಲಿಕ್ಕೆ, ಸುಸ್ತು.
ಸುಸ್ತಾಗಿ ಬಿಡ್ತದೆ ಅಂತ.
ಆಗೆಲ್ಲ ಎಷ್ಟು ಚಂದ ಸರ್, ಮಳೆ ಆಗಲಿ ಬಿಸಿಲಾಗಲಿ ಎಷ್ಟು ಖುಷಿಯಲ್ಲಿ ಹೋಗ್ತಾ ಇದ್ವಿ ನಾವು.
ಒಂದು 5-6 ಕಿಲೋಮೀಟರ್ ನಡ್ಕೊಂಡು ಹೋಗೋದು ಸ್ಕೂಲಿಗೆ.
ಹಾಂ, ನಾವು 2 ಕಿಲೋಮೀಟ್ರ್ ನಡೀತಾ ಇದ್ವಿ ಆಯಿತಾ.
ಓ ಓ.
ಅದು ಎಷ್ಟು ಚಂದ ಅಂದರೆ ನಮಗೆ ಹೋಗಿ ತಲುಪಿದೇ ಗೊತ್ತಾಗೋದು, ಗಲಾಟೆ ಮಾಡ್ಕೊಳ್ಳೋದು.
ಓ.
ಮತ್ತು ಬಿಸಿಲು ಬಂತಂದರೆ ಈ ಸಾಟರ್ಡೇಸ್ ಎಲ್ಲ ಇರುತ್ತೆ ಅಲ್ಲ, ಬೇರೆ ಡೇಸಲ್ಲಿ ನಮಗೆ ಲೇಟ್ ಆಗಿಬಿಡ್ತದೆ ಮನೆಗೆ ಹೋಗಿ ತಲುಪಲಿಕ್ಕೆ.
ಓ. ಹಾಂ.
ಸಾಟರ್ಡೇಸ್ ಎಲ್ಲ ಇದ್ದ ಬದ್ದ ಕಾಡು ಹಣ್ಣು ಅದು ಇದು ನೋಡಿಕೊಂಡು ಅಲ್ಲಿ ಕಲ್ಲೊಡೆದು ಹಣ್ಣು ಬೀಳಿಸ್ಕೊಂಡು ಅಲ್ಲಿ ಜಗಳ, ಹಣ್ಣು ತಿಂದ್ಕೊಂಡು ಮಾಡಿಕೊಂಡು ಖುಷಿಯಾಗಿ ಮನೆಗೆ ತಲುಪೊತ್ತಿಗೆ 2 ಗಂಟೆ ಅಲ್ಲಿ.
<laughs> ಅದು ಕಾಯಿ ಹಣ್ಣಾದರೂ ಪರವಾಗಿಲ್ಲ, ಬೆಳೆದಿರಬೇಕಾಗಿಲ್ಲ.
ಪರವಾಗಿಲ್ಲ, ಒಟ್ಟಾರೆ ತಿನ್ನಬೇಕು, ಹಣ್ಣು ತಿನ್ನಬೇಕು.
ಹೌದು ಹೌದು
ಎಂಥ ಒಂಥರ ಲೈಫ್ ತುಂಬ ಚಂದ ಇತ್ತು ಸರ್. ನಮ್ಮಂಥ ಲೈಫ್ ಈಗಿನ ಮಕ್ಕಳಿಗೆ ಸಿಕ್ಕೋದೇ ಇಲ್ಲ.
ಹೌದು, ಆ ಕಾಲ ಹೋಯ್ತು.
ಆ ಕಾಲ ಹೋಯ್ತು ಸರ್.
ಈಗ ನೋಡಿ ಎಲ್ಲ ಫಾಸ್ಟ್ ಫುಡ್ಗಳು.
ಫಾಸ್ಟ್ ಫುಡ್ಡು ಮತ್ತು ಇದು ನಮ್ಮ ಫುಡ್ಡೆಲ್ಲ ಅವರಿಗೆ ಈಶ್ ನನಗೆ ಬೇಡ. ಮತ್ತು ಹಲಸಿನ ಹಣ್ಣಲ್ಲಿ ನಾವು ಹಿಟ್ಟು ಮಾಡೋದು ಅದೆಲ್ಲ ಈಗಿನ ಮಕ್ಕಳಿಗೆ ಕೊಟ್ಟರೆ ಸರ್, ಹಾಂ ಇದನ್ನು ಯಾರು ತಿಂತಾರೆ ಬಿಡು. ಈಗ ಪಾನಿಪುರಿ, ಬೇಲ್ಪುರಿ, ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ನೂಡಲ್ಸ್, ಇದಕ್ಕೇ ಮಕ್ಕಳು ಹೋಗ್ತಾರೆ ಸರ್. ಮನೆಯಲ್ಲಿ ಈಗ ಬರ್ತಾರೆ, ಬಂದುಬಿಟ್ಟು ಏನಾದರೂ ನಾವು ಅನ್ನ ಸಾರು ಅದು ಇದು ಅಂತ ಬೇಡ, ಆರ್ಡ್ರ್ ಮಾಡುವ, ಆರ್ಡ್ರ್ ಮಾಡಿಬಿಟ್ಟು ಅವ್ರಿಗೆ ಬೇಕಾಗಿದ್ದು ತರಿಸೋದು ತಿನ್ನೋ.
ಹ್ಮ್.
ಅದರಲ್ಲಿ ಎಷ್ಟು ಪ್ರಿಸರ್ವೇಟಿವ್ಸು ಅಂಥದ್ದೆಲ್ಲ ಇರ್ತದೆ ಸರ್. ನಾವು ಎಷ್ಟು ಈಗ ಹೊರಗಿಂದ ಫುಡ್ ತರಿಸ್ಕೊಂಡು ತಿನ್ನಿಸ್ತೀವೋ ಅದರ ಡಬ್ಬಲ್ ದುಡ್ಡು ನಾವು ಡಾಕ್ಟ್ರಿಗೆ ಕೊಡಬೇಕು.
ಹೌದು, ಒಂದು
ಈಗಿನ ಮಕ್ಕಳು ಒಂಥರ ಹೆಲ್ದಿ ಇಲ್ಲ ಸರ್.
ದುಡ್ಡು ಅತಿಯಾಗಿ ಖರ್ಚಾಗುತ್ತೆ, ಇನ್ನೊಂದು ಆರೋಗ್ಯ ಕೂಡ ಹಾಳಾಗುತ್ತೆ.
ಖರ್ಚಾಗುತ್ತೆ, ಆರೋಗ್ಯ ಹಾಳು
ಮತ್ತು ಇದರ ಮಹತ್ವ ನಮಗೆ ಗೊತ್ತಾಗೋದು ಇನ್ನು ಸ್ವಲ್ಪ ವರ್ಷಗಳು ಕಳೆದ ಮೇಲೆ.
ಕಳೆದ ಮೇಲೆ.
ಕಳೆದ ಮೇಲೆ.
ಈಗೇನೋ ಇದು ಮತ್ತೆ ಇನ್ನೊಂದು ಸರ್, ನಾವೆಲ್ಲ ಎಂತ ಮಾಡ್ತಿದ್ವಿ ಅಂದರೆ ಈವ್ನಿಂಗ್ ಆಯಿತು ಬಂದಾಗೆ ಹೋಮ್ವರ್ಕ್ ಮಾಡಿಸೋದು.
ಹ್ಮ್.
ಆಗ ಬೈದು ಬೈದು ಅದು ಇದು ತಿನ್ನಿಸ್ತಾರೆ, ಹೊಟ್ಟೆ ತುಂಬ ತಿಂದು ಬಿಡೋದು, ಹೋಮ್ವರ್ಕ್ ಸಿಕ್ಬಿಟ್ಟು ಆಮೇಲೆ ಕೈ ಕಾಲು ತೊಳೆದುಬಿಟ್ಟು ಬಾಯಿ ಪಟ್ಟ ಹೇಳು, ಬಾಯಿ ಅಳ್ಟ ಹೇಳು, ಎಲ್ಲ ಹೇಳೋದು.
ಹ್ಮ್.
ಈಗ ಎಂತ ಗೊತ್ತಾ ಸರ್, ಬರೋದು ಟ್ಯೂಷನ್ಗೆ, ಟ್ಯೂಷನಿಗೆ ಕಳಿಸಿದ್ರಾ, ಟ್ಯೂಷನ್ ಆಗಿ ಬಂದ್ರಾ, ಅವನಿನ್ನೂ ಮನೇಲಿ ಓದೋದಿಲ್ಲ, ಟ್ಯೂಷನಲ್ಲಿ ಕಳಿಸಿರ್ತಾರೆ.
ಹ್ಮ್. ಹ್ಮ್ ಹ್ಮ್
ಮೊಬೈಲ್ ಹಿಡ್ಕೊಂಡು ಮೊಬೈಲಲ್ಲೇ ಆಟ. ಚಿಕ್ಕ ಮಕ್ಕಳಿಗೆ ಊಟ ತಿನ್ನಿಸ್ಬೇಕಾದ್ರೂ ಮೊಬೈಲು ಕೊಟ್ಟು ಬಿಡ್ತಾರೆ ಸರ್ ತಾಯಂದರು.
ಮೊಬೈಲು.
ಅದು ನಾನು ತುಂಬ ಇದು ಮಾಡ್ತೀನಿ. ರೀಸೆಂಟಾಗಿ ನಾನೊಂದು ಮದುವೆಯಲ್ಲಿ ನೋಡಿದ್ದೆ ಸರ್, ಚಿಕ್ಕ ಮಗು ಒಂದು 5-6 ತಿಂಗಳು, ಅದು ತುಂಬ ಅಳ್ತಾ ಇತ್ತಾಯ್ತಾ.
ಹ್ಮ್ ಹ್ಮ್
ಆ ತಾಯಿ ಎತ್ಕೊಂಡು ಏನು ಮಾಡ್ತಾರೆ ಗೊತ್ತಾ, ಮೊಬೈಲ್ ತೆಗೆದ್ರು ಪರ್ಸಿಂದ ತೆಗೆಸ್ಬಿಟ್ಟು ಆ ಮಗುದು ಫಿಂಗರ್ ಹಿಡ್ಕೊಂಡು ಮೊಬೈಲ್ನ ಸ್ಕ್ರಾಲ್ ಮಾಡಿಸೋದು.
ಓ ಓ
ಅದರಲ್ಲಿ ಜೋಕ್ಸ್ ಅದು ತಟ್ಟನೆ ಅಳು ನಿಂತೋಯ್ತು. ಆ ತಿಂಗಳಿಂದ ಈ ಅಭ್ಯಾಸ ಸ್ಟಾರ್ಟ್ ಮಾಡಿದರೆ ಮೊಬೈಲು ಅದೆಲ್ಲ ನಿಜವಾಗ್ಲೂ ಅದು ಕೊಡಲೇಬಾರ್ದು ಸರ್ ಮೊಬೈಲು.
ಹುಟ್ಟುವ ಮಗುವಿಗೆ ಈಗ ಮೊಬೈಲ್ ಬೇಕು ಅಂತ ಹೇಳುವಂಥ. Correct madam.
ನಿಜವಾಗ್ಲೂ ಮೊಬೈಲ್ ಅನ್ನೋದೊಂದು ವಿಷ ಅಂತ ನಂದು ಇದು ಹೇಳ್ತೀನಿ ನಾನು.
ಹೌದು.
ಆ ಮೊಬೈಲ್ ಸುಮಾರು ಜನ ಈಗಲೇ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಗ್ಲಾಸ್ ಹಾಕೊಳ್ಳೋದು.
ನೋಡಿ, ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅಷ್ಟೇ ಅಪಾಯಕಾರಿಯಾದ ಒಂದು ಘಟ್ಟದಲ್ಲಿ ನಾವಿದ್ದೇವೆ.
ಹಾಂ ಹ್ಞೂ ಘಟನೆ ಎಷ್ಟು ಮುಂದುವರಿದಿದ್ರು ಅಷ್ಟೇ ನಮಗೆ ಅದರದ್ದು ಇದು ಇದೆ ದುಷ್ಪರಿಣಾಮ.
ದುಷ್ಪರಿಣಾಮ.
ಮತ್ತು TV ನೋಡೋದು, ಆ ಟಿವಿಯಲ್ಲಿ
ಇದು ಮೊಬೈಲ್ ನೋಡಿ ಮೇಡಮ್, ಅದು ಬರೀ ಕಣ್ಣಿಗೆ ಮಾತ್ರ ಅಲ್ಲ, ಮೆದುಳಿಗೆ. ಹೌದು
ಕಿವಿಗೆ ಕೆಲವರು ಏನು ಮಾಡ್ತಾರೆ, ಇಯರ್ಫೋನ್ ಹಾಕೊಳ್ತಾರೆ ಅವ್ರ ಪಾಡಿಗೆ ಅವರು. ಈಗ ನೋಡಿ, ಬಸ್ ಸ್ಟ್ಯಾಂಡ್ ತಗೊಳ್ಳಿ, ಬಸ್ ತಗೊಳ್ಳಿ, ರೋಡ್ ತಗೊಳ್ಳಿ, ಎಲ್ಲ ಅವ್ರ ಪಾಡಿಗೆ ಅವರು ಮೊಬೈಲು. ಇದು ತುಂಬ ಒಂದು ಯೂಸ್ ಮಾಡಲಿ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಲಿ ಸರ್. ಅದು ಬಿಟ್ಟು ಕೂತಲ್ಲಿ ನಿತ್ತಲ್ಲಿ ಮೊದಲು ಟೈಮ್ ಪಾಸ್ ಆಗ್ತಿರ್ಲಿಲ್ವಾ?
ಹೌದು ಮೇಡಮ್.
ಈಗ ಮೊಬೈಲ್ ಇಲ್ಲದ್ರೆ ಟೈಮ್ ಪಾಸ್ ಇಲ್ಲ, ಓದೋದೇ ನಿಂತೋಗಿದೆ.
ಈಗ ಓದೋದೇ ನಿಂತೋಗಿದೆ.
ಇಲ್ಲದಿದ್ದರೆ ಲ್ಯಾಪ್ಟಾಪ್ ಹಿಡ್ಕೊಳ್ಳೋದು, ಅದರಲ್ಲೇ ಓದೋದು ಮಕ್ಕಳು. ಹೀಗೆ ಆದರೆ ಮಕ್ಕಳು ಈಗಿನ ಆಯುಷ್ಯ ಸಹ ತುಂಬ ಕಡಿಮೆ ಇದರಿಂದಲೇ. ಈ ಫುಡ್ ಫಸ್ಟ್ ನಾನು ಹೇಳೋದು ಕೆಮಿಕಲ್ ಫುಡ್ಡು, ಪ್ಲಸ್ ಈ ಮೊಬೈಲು, TV ಅಂತ.
ಕೆಮಿಕಲ್ ಫುಡ್, ಹೌದು ಹೌದು.
ಮೊಬೈಲ್ ಬಿಟ್ರಾ ಒತ್ತಡ ಅಷ್ಟೇ ಸ್ಟ್ರೆಸ್ ಇದೆ.
ಒತ್ತಡದ ಬದುಕು. ಹೌದು.
ಈಗ ಹಣ ಇದೆ ತುಂಬ.
ಈಗ ನೋಡಿ ಮೇಡಮ್, ನಮಗೆ ಎಲ್ಲ ತಂತ್ರಜ್ಞಾನ ಎಲ್ಲ ಅನುಕೂಲ ಆಗಿದೆ ಈಗ.
ಹೌದು,
ಆದರೆ ಅಷ್ಟೇ ಟೈಮ್ ಇಲ್ಲ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಬಂದಿದೆ.
ಟೈಮ್ ಇಲ್ಲ, ಟೈಮ್ ಇಲ್ಲ. ಯಾಕೆ?
ಈಗ ಬಟ್ಟೆ ಒಗಿಲಿಕ್ಕೆ ವಾಷಿಂಗ್ ಮೆಷಿನ್ ಇದೆ, ಆದರೂ ಟೈಮ್ ಇಲ್ಲ.
ಹಾಂ, ವಾಷಿಂಗ್ ಮೆಷಿನ್ ಬಂದಿದೆ, ಟೈಮ್ ಇಲ್ಲ. ರುಬ್ಬೋದಕ್ಕೆ ಮಿಕ್ಸಿ ಬಂದಿದೆ, ರುಬ್ಬೋ ಆಗಿಲ್ಲ.
ಮಿಕ್ಸಿ ಬಂದಿದೆ.
ಮೊದಲೆಲ್ಲ ಅದೇ ಒಂದು ಎಕ್ಸಸೈಸ್ ಸರ್, ಗುಡ್ಸು, ಒರೆಸು, ಕಡಿ, ಒನಕೆಯಲ್ಲಿ ಕುಟ್ಟು.
ಅಕ್ಕಿ ಒನಕೆಯಲ್ಲಿ ಹೌದು ಕುಟ್ಟೋದು.
ಮತ್ತು ನಮ್ಮ ಕಾಲದಲ್ಲೆಲ್ಲ ನಮ್ಮ ಪಪ್ಪನ ಅಮ್ಮ ಇದ್ದರು, ಅವರಿರುವಾಗ ಆಗ ಎಂಥ ಚಂದ ಸರ್, ಗದ್ದೆಯಿಂದ ಎಲ್ಲ ಬಂತು, ಎಲ್ಲ ನಾವು ಬೆಳೆ ಎಲ್ಲ ಬೆಳೀತಾ ಇದ್ವಿ. ಆಗೆಲ್ಲ ಬಂದು ಭತ್ತ ಎಲ್ಲ ಇದು ಮಾಡಿ ಲಾಸ್ಟಿಗೆ ಅದೊಂದು ರಾಟೆ ಅಂತ ಹೇಳ್ತೀವಿ ಸರ್.
ಹ್ಞೂ
ನಮ್ಮ ಅಜ್ಜಿ ಎಂತ ಮಾಡೋದು, ಒಬ್ಬಳು ಕೆಲಸದವಳನ್ನ ಕರ್ಕೊಂಡು ಎಂಥ ಭತ್ತನ ಅಕ್ಕಿ ಮಾಡುವುದು, ಅದು ಎಷ್ಟು ಚಂದ ಸರ್ ಅದು ಊಟ ಮಾಡಲಿಕ್ಕೆ.
ಹ್ಞೂ ಹ್ಞೂ ಅಕ್ಕಿ ಮಾಡುವಂಥದ್ದು.
ನಾವು ಕುಟ್ಟಿ ಮಾಡಿದ ಅಕ್ಕಿಯಲ್ಲಿ 3 ಥರ ಅಕ್ಕಿ ತೆಗಿಬೋದು ಸರ್. ಅದು ಒಂದು ಊಟದ ಅಕ್ಕಿ, ಇನ್ನೊಂದು ಈ ದೋಸೆ ಇದಕ್ಕೆಲ್ಲ ಆಗೋದು, ಮತ್ತು ನುಚ್ಚು ಅಂತ ಬರ್ತದೆ, ಅದರಲ್ಲೂ ಸಹ ಅಷ್ಟೇ, ಕೋಳಿಗಳಿಗೆ ಆಗ್ತದೆ, ನಾವು ಅಷ್ಟೇ ಅದನ್ನು ಕಡುಬು ಅಂಥದ್ದೆಲ್ಲ ಮಾಡ್ಬೋದು.
ಹ್ಞೂ ಹ್ಞೂ ಊಟದಕ್ಕೆ. ಹ್ಞೂ
ಮತ್ತು ಅದರಿಂದ ತೌಡು ಸಿಕ್ಕೋದು.
ತೌಡು ಅದು ಪೌಷ್ಟಿಕಾಂಶ
ಪೌಷ್ಟಿಕಾಂಶ ಇರುವಂಥ ಒಂಥರ ಪಿಂಕ್ ಕಲರ್. ಅದನ್ನ ನಮ್ಮ ಕೆಲಸದವರೆಲ್ಲ ತಿಂತಾ ಇದ್ರು ಸರ್ ಅದನ್ನ.
ಹೌದು ಮೇಡಮ್, ಈಗ ನೋಡಿ, ಈಗಿನ ಅಕ್ಕಿ ನೋಡಿ ಒಳ್ಳೆ ಪಾಲಿಶ್ ಆಗಿ
ಅದು ಪಾಲಿಶ್ ಆಗಿ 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 ಬರೋದು. ಮತ್ತೆ ಆಗಿನ ಕಾಲದಲ್ಲೂ ಅಷ್ಟೇ ಒಂಥರ ಜಾಸ್ತಿ ಪಾಲಿಶ್ ಮಾಡೋದಿಲ್ಲ, ಕಪ್ಪು ಥರ.
ಆಗ ನೋಡಿ ನಮಗೆ ಒಂದೊಂದ್ಸಲ ಕಲ್ಲು ಕೂಡ ಸಿಗೋದಿದೆ ಊಟ ಮಾಡುವಾಗ.
ಹೌದು ಹೌದು ಹೌದು.
ಏಕೆಂದ್ರೆ ಅಷ್ಟು ಕ್ಲಿಯರ್ ಆಗಿ ಕಲ್ಲು ತೆಗಿಲಿಕ್ಕೆ ಒಂದೊಂದ್ಸಲ.
ಆಗೋದಿಲ್ಲ. ಹೌದು.
ಊಟ ಮಾಡೋ ತಟ್ಟೆಯಲ್ಲಿ ಸೌಂಡ್ ಆಗ್ತದೆ, ಆಗ ಕಲ್ಲನ್ನು ಹೆಕ್ಕಿಬಿಟ್ಟು ನಾವು ಊಟ ಮಾಡ್ತೇವೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಆದರೂ ಕೂಡ ಆ ಅಕ್ಕಿ ನಮ್ಮ ದೇಹಕ್ಕೆ ಒಳ್ಳೆ ಪೌಷ್ಟಿಕಾಂಶ ಇರುವಂತಾಗಿದೆ.
ಮತ್ತೆ ಕಲ್ಲು ಅಂದರೆ ಈ ಅದು ಇದು ಕಲ್ಲಲ್ಲ, ಈ ಗದ್ದೆಯಲ್ಲಿ ಇರ್ತದಲ್ಲ ಅಂಥ ಕಲ್ಲು ಸರ್ ಅದು.
ಹೌದೌದು ಹೌದು, ಪುಡಿ ಆಗೋದು ಹೌದು.
ಪುಡಿ ಆಗೋದು ಬೇಗ. ಹ್ಮ್.
ಈಗ ನೋಡಿ ಪಾಲಿಶ್ ಅಕ್ಕಿ ಬರ್ತಾ ಇದೆ, ಅದರಲ್ಲಿ ಹುಡುಕಿದ್ರೂ ಒಂದು ಕಲ್ಲು ಸಿಗೋದಿಲ್ಲ. ಆದರೆ ಅದು ದೇಹಕ್ಕೆ ಅದರಲ್ಲಿ ಏನೂ ಸಿಗ್ತಾ ಇಲ್ಲ ನಮಗೆ.
ಕಲ್ಲು ಇಲ್ಲ, ಭತ್ತ ಇಲ್ಲ, ಏನು ಸಿಗ್ತಾ ಇಲ್ಲ. ಸುಮ್ಮನೆ ಒಂದು ಹೊಟ್ಟೆ ಹಸಿವಿಗಾಗಿ ತಿನ್ಬೇಕಷ್ಟೇ. ಅಂಥ ಕಾಲ ಬಂದುಬಿಟ್ಟಿದೆ ಸರ್ ಅದ್ರದ್ದು.
ಇದು ಎಲ್ಲರ ಮನೆ ಕತೆ ಹೀಗೆ ಆಗಿದೆ ಮೇಡಮ್.
ಹೌದು.
ಎಲ್ಲರ ಮನೆ ದೋಸೆ ತೂತ ಅಂತ ಹೇಳೋದಿಲ್ಲ, ಹಾಗೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಇದೇ ಮಾತುಗಳೀಗ ಕೇಳಿ ಬರ್ತಾ ಇರೋದು.
ಹೌದೌದು. ಹ್ಮ್. ಹೌದು.
ಈಗಿನ ಮಕ್ಕಳಿಗೆ ನಾವು ಮಾಡಿದ್ದು ಆ ಆಹಾರ ಆಗೋದಿಲ್ಲ, ಈ ಆಹಾರ.
ಹೌದು. ತುಂಬ ಒಂಥರ ಹದಗೆಟ್ಟೋಗಿದೆ ಅಂತಂದರೆ
ನಮ್ಮ ಮಕ್ಕಳಿಗೆ ನೋಡಿ ಸ್ವಚ್ಛ ಒಂದು ಒಳ್ಳೆ ಪರಿಸರ ಸಿಗಬೇಕು ರೀ, ಒಳ್ಳೆ ನೀರು, ಒಳ್ಳೆ ಗಾಳಿ, ಇದ್ಯಾವುದು ಈಗ ಸಿಗ್ತಾ ಇಲ್ಲ.
ಹ್ಮ್. ಪರಿಸರ ಸಹ ಬೇಕು. ಹ್ಮ್. ಹೌದು. ಹ್ಮ್. ಅದಕ್ಕೂ ಸಿಗ್ತಾ ಇಲ್ಲ. ಒಳ್ಳೆ ಗಾಳಿ ಎಲ್ಲಿ ಬರ್ತದೆ ಸರ್? ನಾವೀಗ ಒಂದು ಮರ ಕಡಿದ್ರೆ ಇನ್ನೊಂದು ಗಿಡ ಅಲ್ಲಿ ಹಾಕಿ ಬೆಳೆಸಬೇಕು.
ಹಾಕಬೇಕು, ಅದೇ
ಹಾಗಾದರೆ ನಮಗೆ ಒಳ್ಳೆ ಸ್ವಚ್ಛ ಪರಿಸರ ಇದೆ. ಇದು ಏನಿಲ್ಲ, ಸ್ವಲ್ಪ ಕಾಡು ಕಂಡ್ರೆ ಒಂದು ಗದ್ದೆ ಸುಮ್ಮನೆ ಸಿಕ್ಕಿದ್ರೆ ಸಾಕು ಸರ್, ಅದನ್ನ ನೀರೆಲ್ಲ ಆರಿಸಿ ಸೈಟು.
ಏನಿಲ್ಲ ಮೇಡಮ್.
ಇನ್ನೆಲ್ಲಿ ನಮಗೆ ಸ್ವಚ್ಛ ಗಾಳಿ, ಎಲ್ಲಿ ನಮಗೆ ಸ್ವಚ್ಛ ಪರಿಸರ?
ಹೌದು ಹೌದು,
ಫಸ್ಟು ನಾನು ಸರಿ ಇರಬೇಕು, ಆಮೇಲೆ ಬೇರೆಯವ್ರನ್ನ ಸರಿ ಮಾಡಿಸ್ಬೇಕು.
ಸರಿ ಮಾಡಿಸ್ಬೇಕು,
ಅದು ಬಿಟ್ಟು ನಾನು ಸರಿ ಇಲ್ಲದೆ ಬೇರೆಯವರಿಗೆ ಅಡ್ವೈಸ್ ಮಾಡೋದು, ಕಸ ಹಾಕಬೇಡಿ, ಅದು ಮಾಡಿ ಇದು ಮಾಡಿ, ಇಲ್ಲಿ ನಾನು ಹಾಕೋದು ಎಲ್ಲಿಗೆ? ಅಲ್ಲಿಗೆ. ನಾನೀಗ ನನ್ನ ಮಕ್ಕಳನ್ನ ಅಡ್ಡದಾರಿ ಬಿಡೋದು, ಬೇರೆಯವರ ಮಕ್ಕಳಿಗೆ ಉಪದೇಶ ಮಾಡೋದು, ಅದು ಆಗಬಾರ್ದು.
ಉಪದೇಶ ಮಾಡೋದು. ಹೌದಿಲ್ಲ, ನಾವು ಸರಿ, ಹೌದು ಕರೆಕ್ಟ್.
ಫಸ್ಟು ನಮ್ಮನ್ನು ನಾವು ತಿದ್ಕೊಂಡು ಮುಂದೆ ನಡಿಬೇಕು. ಈವನ್ ಪರಿಸರದ ವಿಷಯದಲ್ಲೂ ಅಷ್ಟೇ, ನಮ್ಮ ವಿಷಯದಲ್ಲೂ ಅಷ್ಟೇ, ಎಲ್ಲ ಅಷ್ಟೇ. ಫಸ್ಟ್ ನಾನು ಸರಿ ಇರಬೇಕು, ಮತ್ತೆ ಬೇರೆಯವರಿಗೆ ಹೇಳು ನೀನು.
ಬೇರೊಂದು ಹೌದು ಹೌದು, ನಾವು ಸರಿ ಇಲ್ಲದಿರುವಾಗ ಬೇರೊಬ್ಬರಿಗೆ ಹೇಳಲಿಕ್ಕೆ ಅರ್ಹತೆ ಇರೋದಿಲ್ಲ.
ಇದು ನಾನು ಸರಿ ಇಲ್ಲದೆ ಬೇರೆಯವರಿಗೆ ಹೇಳುವ ಅರ್ಹತೆ ಇಲ್ಲ.
ಇಲ್ಲ,
ಈಗ ನೋಡಿ ಸರ್, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂದರೆ ನಮಗೆ ಎಷ್ಟು ಇದೆ ಅಷ್ಟನ್ನು ಸಂತೋಷದಿಂದ ಅನುಭವಿಸುವ, ಅದಕ್ಕಿಂತ ಬೇರೆ ಮೇಲೆ ಬೇಡ ಸರ್, ದುರಾಸೆ ಬೇಡ.
ದುರಾಸೆ ಒಳ್ಳೆಯದಲ್ಲ. ಹೌದು ಹೌದು
ನಮಗೆ ಎಷ್ಟು ಬೇಕೋ ಅಷ್ಟೇ. ಈಗ ನಾನು ಅದೇ ಹೇಳೋದು, ಬೇರೆಯವರಿಗೆ ತೊಂದರೆ ಕೊಡದೆ ಆರಾಮಾಗಿ ನಮ್ಮ ಜೀವನ ನಡೆಸುವ ಹಾಗೆ ಇರಬೇಕು ಅಂತ ನಂದೊಂದು ಆಸೆ.
ಹೌದು.
ಬೇರೆಯವರಿಗೆ ತೊಂದರೆ ಕೊಡಬಾರ್ದು, ಆಸೆ ಜಾಸ್ತಿ ಪಡಬಾರ್ದು, ಎಷ್ಟಿದೆ ಅಷ್ಟರಲ್ಲಿ ನೀಟಾಗಿ ನಮ್ಮ ಮಕ್ಕಳನ್ನ ಒಳ್ಳೆತನದಲ್ಲಿ ಬೆಳೆಸಿಕೊಂಡು ಹೋಗಬೇಕು ಅಂತ ಹೇಳೋದು ನನ್ನ ಆಸೆ.
Okay madam. Madam, ನೀವು ಸುಮಾರು ಒಂದು 10 ವರ್ಷದಿಂದ ಆಕಾಶವಾಣಿಯಲ್ಲಿ ಕೊಡವ ಭಾಷೆಯ ಸುದ್ದಿ ವಾಚಕಿಯಾಗಿ ಕೆಲಸ ಮಾಡಿದಿರಿ.
ಹ್ಞೂ.
ನಿಮಗೆ ಈ ಸುದ್ದಿಯನ್ನು ಓದಬೇಕು ಅಂತ ಹೇಗೆ ಆಸಕ್ತಿ ಬಂತು?
ಹೇಗೆ ಅಂದರೆ, ಅದು ರೇಡಿಯೋದಲ್ಲಿ ಆ್ಯಡ್ ಕೊಟ್ಟಿದ್ದರು, ಈ ಥರ ನ್ಯೂಸ್ ರೀಡರ್ಸ್ ಬೇಕು ಹಾಗೆ ಹೀಗೆ ಅಂತ.
ನಾನು ಅದನ್ನ ಗಮನಕ್ಕೆ ತಗೊಂಡಿಲ್ಲ, ನಾನೆಲ್ಲ ಓದ್ತೀನ ಅಂತ.
ಹ್ಮ್.
ನಮ್ಮ ಹಸ್ಬೆಂಡ್ ಅದಕ್ಕೆ ಪುಷಪ್ ಮಾಡಿದರು, ಹಾಕು ಅಪ್ಲಿಕೇಶನ್ ಹಾಕು.
ಹ್ಮ್.
ಅವರು ಹೇಳಿಯೂ ನಾನು ಹಾಕಿರಲಿಲ್ಲ, ಒಂದು 3-4 ದಿವಸ ಹಾಕಿಲ್ಲ. ಮತ್ತು ಅವರು ಪಾಪ ಅವರೇ ನನಗೆ ಶೀಟ್ ತಂದು ಬರಿ, ಎನ್ಕರೇಜ್ ಮಾಡಿದ್ರು.
ಓ, ಅವರು ನಿಮಗೆ ಎನ್ಕರೇಜ್ ಮಾಡಿದರು. ಹ್ಮ್.
ನಿಮ್ಮ ಅಪ್ಪ ಅಷ್ಟೆಲ್ಲ ಇದು ಕೊಟ್ಟಿದ್ದಾರೆ, ನೀನು ಯಾಕೆ ಹೀಗೆ ಇರುತ್ತೆ, ನೀನು ಹೋಗು ಹೋಗು ಅಂತೇಳಿ. ಆಯಿತು, ಏನೋ ನನಗೆ ಗ್ಯಾರಂಟಿ ಇರಲಿಲ್ಲ ಸರ್ ನಾನಿಲ್ಲಿ ಸೆಲೆಕ್ಟ್ ಆಗ್ತೀನಿ ಅಂತ.
ಹ್ಮ್. ಹಾಂ.
ಆಮೇಲೆ ಬಂದೆ, ಎಲ್ಲರೂ ಕಾಣುವಾಗ ಭಯನೂ ಆಯಿತು.
ಹಾಂ.
ಆ ಜನರಲ್ ತಿಮ್ಮೆ ಟೀಚರ್ಸ್ ಎಲ್ಲ ಇದ್ದರು, ಎಲ್ಲ ಟೀಚರ್ಸೇ. ಆಗ ಪುಷ್ಪ, ಹೇಮಾವತಿ ಮೇಡಮ್ ಮತ್ತು ವಿನಿತಾ, ದಿವ್ಯಾ, ನಾವೆಲ್ಲ ಒಂದೇ ಇದರಲ್ಲಿ ಬಂದಿದ್ದು.
ಹ್ಮ್. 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 ಓ.
ಎಲ್ಲರನ್ನೂ ಕೇಳೋ, ಓ ಇವರೆಲ್ಲ ಒಳ್ಳೆ ಇದ್ರು ಇದ್ದಾರೆ, ಇನ್ನು ನಾನು ಸೆಲೆಕ್ಟ್ ಆಗ್ತೀನ. ಬಂದೆ, ಅಷ್ಟೊತ್ತಿಗೆ ಏನೋ ಶೀಟೆಲ್ಲ ಕೊಟ್ಟರು, ವಾಯ್ಸ್ ಟೆಸ್ಟ್ ಮಾಡಿಸಿದ್ರು.
ಹ್ಮ್.
ವಾಯ್ಸ್ ಟೆಸ್ಟ್ ಅಂತೂ ನನಗೆ ನಂಬಿಕೆ ಇಲ್ಲ, ಏನೇನೋ ಕ್ವಶನ್ಸ್ ಅದು ಇದು ಕೇಳಿದರು. ಹಾಂ ಸರಿ, ಲಾಸ್ಟಿಗೆ ಸೆಲೆಕ್ಟ್ ಆಯಿತು ಅಂತ ಆಯಿತು. ಇನ್ನು ಟ್ರೈನಿಂಗ್ ಒಂದು ಬೇರೆ ಇದೆ, ಆ ಟ್ರೈನಿಂಗಲ್ಲಿ ಪಾಸ್ ಆದರೆ ನಿಮಗೆ ಇದು ಅಂತ.
ಹ್ಮ್.
ಆಮೇಲೆ ಒಂದು ವಾರ ಬಂದ್ವಿ ಸರ್ ನಾವು, ನ್ಯೂಸ್ ಇದೆಲ್ಲ ಕೊಡೋರು, ಅದನ್ನ ಕೊಡೋ ಭಾಷೆಗೆ ತರ್ಜುಮೆ ಮಾಡಿ ಅಂತ.
ಹ್ಮ್. ಹ್ಮ್. ಟ್ರಾನ್ಸ್ಲೇಟ್ ಮಾಡಬೇಕು. ಹ್ಮ್.
ಏನೇನೋ ಮಾಡಿ ಎಲ್ಲ ಮಾಡಿ ಕೊಡ್ತಾಯಿದ್ವಿ, ಓದ್ತಾ ಲಾಸ್ಟಿಗೆ ಏನೋ ಸೆಲೆಕ್ಟ್ ಆದೆ.
ಓ, ಅದಕ್ಕಿಂತ ಮೊದಲು ನೀವು ನ್ಯೂಸ್ ರೇಡಿಯೋದಲ್ಲಿ ಸುದ್ದಿಗಳು ಬರ್ತಾ ಇರುವಾಗ ಕೇಳ್ತಾ ಇದ್ರಿ?
ಕೇಳ್ತಾ ಇದ್ದೆ, ಆ ಇಂಟ್ರೆಸ್ಟ್ ಇತ್ತು, ಕೇಳ್ತಾ ಅರೆ ಭಾಷೆ ಬರ್ತಾಯಿತ್ತು, ನಮ್ಮ ಭಾಷೆ ಬರ್ತಾಯಿತ್ತು, ನ್ಯೂಸ್ ಎಲ್ಲ ಕೇಳ್ತಾ ಇದ್ದೆ.
ಹಾಂ, ಹಾಂ. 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 ಹಾಗೆ ನಿಮಗೆ ಸುದ್ದಿಯನ್ನು ಓದಬೇಕು ಅಂತ ಹೇಳಿ ಇರಲಿಲ್ಲ, ನಿಮ್ಮ ಹಸ್ಬೆಂಡ್ ಅವರು ನಿಮಗೆ ಎನ್ಕರೇಜ್ ಮಾಡಿದರು.
ನನಗೆ ಅದು ಇಲ್ಲವೇ ಇಲ್ಲ, ನನಗೆ ಖುಷಿ, ಆ ಯೋಚನೆನೇ ಮಾಡಿಲ್ಲ.
ಹ್ಮ್.
ಅದು ಅಪ್ಲಿಕೇಶನ್ ಹಾಕಿದ ಮೇಲೂ ನಾನು ನಾವು ಓದ್ತೀನ, ಸೆಲೆಕ್ಟ್ ಆಗ್ತೀನ ಅಂತ ಆ ಥರ ಇತ್ತು.
ಹಾಂ, ಹಾಂ.
ಇವರೆಲ್ಲ ಘಟಾನುಘಟಿಗಳು ಇರುವಾಗ ನಾನೆಂತ ಅಂತೇಳಿ ಸುಮ್ಮನೆ ಇದ್ದೆ.
ಹಾಂ, ಹಾಂ.
ಸೆಲೆಕ್ಟ್ ಆಯಿತು. ಮತ್ತು ಶಾರದಾ ಮೇಡಮ್, ಸಂಪಾಜೆ ಸರ್ನ ನಾವು ತುಂಬ ಈ ಇದರಲ್ಲಿ ಒಳಗೆ ನುಗ್ಗುವಾಗ ನನಗೆ ವೈಬ್ರೇಷನ್ ಆಗೋದಿಲ್ಲ ಮೇಡಮ್, ಆಗೋದಿಲ್ಲ ಸರ್, ಯಾಕೆ ಆಗೋದಿಲ್ಲ ಅಂತ ಹೇಳ್ತೆ.
ಹಾಂ. ಹಾಂ, ಫಸ್ಟು ನಿಮಗೆ ಸ್ವಲ್ಪ ಭಯ ಇತ್ತು.
ಓದು, ಓದು, ನೀನು ಓದು. ಅಲ್ಲಿ ಒಳಗೆ ಹೋದ್ಮೇಲೆಯೂ ಕರೆಕ್ಷನ್ಸು.
ಹ್ಮ್.
ಆಗ ನಾವೆಲ್ಲ ಓದ್ತಾ ಇದ್ವಿ, ಎಲ್ಲೂ ಸೊಬ್ರಾಯ್ ಸಂಪಾಜಿಗೆ ಬಂದು ಓದ್ತಾ ಇದ್ವಿ, ಶಾರದಾ ಮೇಡಮಿಗೂ ಅಷ್ಟೇ. ಈಗ ಒಂದು 2-3 ಇಯರ್ಸಿಂದ ನಾನು ಓದೋದು ಬಾಕಿ ಮಾಡಿದ್ದು, ಇಲ್ಲದ್ರೆ ಪ್ರತಿ ಇದರಲ್ಲೂ ನ್ಯೂಸನ್ನು ಓದಿ ಹೇಳ್ತಾ ಇದ್ದೆ.
ಹ್ಮ್. ಹ್ಮ್, ಹ್ಮ್.
ಮೇಡಮೆಲ್ಲ ಎಷ್ಟೋ ಸತಿ ಕಾಟ್ ಮಾಡೋದು ಬರ್ಸೋದು ಕಾಟ್, ನಾನು ಮತ್ತೆ ಅವರೇ ಭಯ ಪಡ್ತಿದ್ರಂತೆ, ಅಯ್ಯೋ ನಾನು ಇಷ್ಟು ಕಾಟ್ ಮಾಡಿಸಿಬಿಟ್ಟೆ, ಅವಳು ಓದ್ತಾಳ ಏನು ಅಂತ.
ಓ. ಓ.
ಓದಿದ ಮೇಲೆ ದಿವ್ಯಾ ಪರವಾಗಿಲ್ಲ ನಾನೇ ಎದುರ್ಕೊಳ್ತಾ ಇದ್ದೆ.
<laughs>
ಹಾಗೆಲ್ಲ ಆಗಿ ಮುಂದಕ್ಕೆ ಬಂದು ಲಾಸ್ಟ್ ಆಗುವಾಗ
ಶಾರದಾ ಮೇಡಮ್ ಅವರು ತುಂಬ ಸಹಕಾರವನ್ನು ಕೊಟ್ಟರು, ಹಾಗೆ ಸಂಪಾಜಿ ಅವರು.
ಓ ಸಂಪಾಜೆ ಸರು ಅಷ್ಟೇ, ಏನು ಮಿಸ್ಟೇಕ್ ಆದರೂ ಅಲ್ಲೇ ಬರೆದು ಕೊಡೋರು, ನೋಡು ಇದು ಮಿಸ್ಟೇಕ್ ಆಗಿದೆ. ತುಂಬ ಒಳ್ಳೆ ಚಂದ ಇತ್ತು ಸರ್. ಆಕಾಶವಾಣಿಗೆ ಬಂದು ಬಿಟ್ಟು ಒಳ್ಳೆ ಒಳ್ಳೆ ವಿಷಯಗಳನ್ನು ಕಲ್ತ್ವಿ, ಒಳ್ಳೆ ಒಳ್ಳೆ ಜನರ ಪರಿಚಯ ಆಯಿತು. ಆಕಾಶವಾಣಿ ಅಂದರೆ ಏನು, ಟೈಮ್ ಸೆನ್ಸ್ ಬಂತು, ಮತ್ತು ಆಕಾಶವಾಣಿ ಅಂದರೆ ಏನು ಅಂತ ಗೊತ್ತಾಯಿತು.
ಒಂದು ಟೈಮ್ ಸೆನ್ಸ್ ಬಂತು. ಗೊತ್ತಾಯಿತು. ಮತ್ತೆ ನಮ್ಮ ಬರವಣಿಗೆ ಪಕ್ಕಾ ಇರಬೇಕು ಅನ್ನೋದು,
ಮೊದಲೆಲ್ಲ ಪಕ್ಕ ಅದೊಂದು ಮರೀಲಿಕ್ಕೆ ಆಗೋದಿಲ್ಲ ಸರ್.
ತಪ್ಪುಗಳಿರಬಾರ್ದು.
ಒಂದು ಸ್ಕ್ರಿಪ್ಟನ್ನು ಬರಿಬೇಕಾದ್ರೆ ನಮಗೀಗ ಈವ್ನಿಂಗ್ ನ್ಯೂಸ್ ಇದೆ ಅಂದರೆ ನಿನ್ನೆ ಸಾಯಂಕಾಲದಿಂದಲೇ ಪ್ರಿಪ್ರೇಷನ್ಸ್, ಏನು ನ್ಯೂಸ್ ತಗೋಬೇಕು ಏನು, ಅದನ್ನ ಮನೇಲಿ ಒಂದಷ್ಟು ಸತಿ ಓದೋದು, ಇಲ್ಲಿ ಒಂದಷ್ಟು ಸತಿ ಬಂದು ಇನ್ನು ಸ್ವಲ್ಪ ತಪ್ಪಾಯಿತು ಅಂತ ಹೇಳಿದ್ರೆ ಅವತ್ತಿಡೀ ಇನ್ನು ನೆಕ್ಸ್ಟ್ ಒಂದು ನ್ಯೂಸ್ ಓದೋವರೆಗೂ ತಲೆ ಸರಿ ಇರೋದಿಲ್ಲ, <laughs> ಮಿಸ್ಟೇಕ್ ಆಯಿತು.
ಓ ಓ ಓ ಓ. ಈಗ ನಮಗೆ ಅನೇಕ ಪಾಠಗಳನ್ನು ಆಕಾಶವಾಣಿ ಕಲಿಸ್ಕೊಟ್ಟಿದೆ.
ಕಲಿಸಿದೆ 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 ಕಲಿಸಿದೆ.
ಒಂದು ಪಂಕ್ಚುಯಾಲಿಟಿ, ಟೈಮಿಗೆ ಕರೆಕ್ಟಾಗಿ ಬರಬೇಕು.
ವಾಹ್, ನಿಜವಾಗ್ಲೂ ತಪ್ಪುಗಳು ಮಾಡಬಾರ್ದು ಮಾತ್ರ ಅಲ್ಲ, ಬದುಕಿಗೆ ಒಂದು ನಿಜವಾಗ್ಲೂ ಸರ್ ಅದು 100% ಕರೆಕ್ಟ್.
ಇನ್ನೊಂದು ತಪ್ಪುಗಳು ಮಾಡಬಾರ್ದು. ಇದು ಬರೀ ನಮ್ಮ ಸುದ್ದಿಗೆ ಮಾತ್ರ ಅಲ್ಲ, ಇಡೀ ಬದುಕಿಗೆ.
ನಮ್ಮ ಬದುಕಿಗೆ ಒಂದು ಇದಾಗಿದೆ. ಈಗಲೂ ಪೇಪರಲ್ಲಿ ನೋಡುವಾಗ ನನಗೆ ಒಂಥರ ಆಗೋದು, ಈ ನ್ಯೂಸ್ ತಗೋಬೋದಲ್ಲ, ಈ ನ್ಯೂಸ್ ತಗೋಬೋದಲ್ಲ, ನೆನಪಿಗೆ ಬರ್ತದೆ ಸರ್ ಖಂಡಿತ.
<laughs> ಹಳೇದು ನೆನಪಿಗೆ ಬರ್ತದಲ್ಲ.
ಅದನ್ನ ಮಾತ್ರ ತೀನಿ.
ನೀವು ಹಿಂದೆ ಸುದ್ದಿ ಓದಿದ್ದಂಥದ್ದು ಹಳೇದು ಯಾವ್ದಾದ್ರು ರೆಕಾರ್ಡ್ ಮಾಡ್ಕೊಂಡಿದ್ದು ಇದೆಯಾ?
ಹಾಂ, ರೆಕಾರ್ಡ್ ಇದೆ ಸರ್, ಇಟ್ಟಿದ್ದೀನಿ ಇಟ್ಟಿದ್ದೀನಿ.
ಹಳೇದು, ತುಂಬ ಹಳೇದು. ಈಗ ಅದನ್ನು ಕೇಳೋ ನಿಮಗೇನು ಅನಿಸುತ್ತೆ?
ಅಯ್ಯೋ ಹೀಗೆ ಓದಿದ್ನ ಅಂತ.
<laughs>
ನೀವು ಇನ್ನೊಂದು ಸರ್, ನೀವು ಎಷ್ಟೇ ಕಲ್ತಿದ್ರು ಕಲೀಲಿಕ್ಕೆ ಇನ್ನೂ ಇರ್ತದೆ.
ಹ್ಮ್. ಹೌದು ಮೇಡಮ್, ಹೌದು ಹೌದು.
ನಮಗೀಗ 60 ಅಲ್ಲ 70 80 ಇಯರ್ಸ್ ಆದರೂ ಈಗ ಒಂದು ಚಿಕ್ಕ ಮಗುವಿನ ಅವನಿಂದ ಎಂತ ಅಂತ ಅಲ್ಲ, ಈಗ ಅವನಿಂದಲೂ ಏನಾದರೂ ಒಂದು ತಿಳಿಯೋಲಿಕ್ಕಿದೆ.
ಕಲಿಯುವಂಥದ್ದು ಇದೆ, ಹೌದು. ಒಬ್ಬರಿಗೆ ಗೊತ್ತಿರೋದು ಇನ್ನೊಬ್ಬರಿಗೆ ಗೊತ್ತಿರಲೇಬೇಕು ಅಂತ ಹೇಳಿ ಏನಿಲ್ಲ.
ಹೇಳಿಲ್ಲ, ಏನಿಲ್ಲ.
ಹಾಗಾಗಿ ನಾವು ನಿರಂತರವಾಗಿ ನಮ್ಮ ಜೀವನ ಇಡೀ ಕಲಿಯುವಂಥದ್ದೇ.
ನಾವು ಸಾಯುವವರೆಗೂ ಕಲಿಬೇಕು ಸರ್, ಕಲಿಯುವಂಥದ್ದು
ಅದು ಎಷ್ಟು 1% ಕೂಡ ನಮಗೆ ಸಿಗೋದಿಲ್ಲ ನಮ್ಮ ಇಡೀ ಬದುಕಲ್ಲಿ.
ಸಿಗೋದಿಲ್ಲ. ಹೌದು. ಈಗ ಒಂದು 1 ಇಯರ್ ಬ್ಯಾಕ್ ಅನಿಸುತ್ತೆ, ಒಂದು 80 ಇಯರ್ಸ್ದು ಅಜ್ಜಿ MA ಮಾಡಿದ್ದಾರೆ ಸರ್.
ಹ್ಮ್. ಓ, 80 ವರ್ಷದಲ್ಲಿ.
ಇದಕ್ಕೇನು ಹೇಳ್ತೀರಾ ನೀವು? 80 ವರ್ಷ.
ಓ,
ಹಾಗೆ ನಾನು ಕಲ್ತವನು, ನಾನು ಮೇಧಾವಿ ಅಂತ ಯಾರೂ ಯಾವತ್ತೂ ಹೇಳುವ ಹಾಗಿಲ್ಲ.
ಹೌದು ಹೌದು.
ಯಾವತ್ತಾದರೂ ಏನಾದರೂ ಒಂದು ಕಲಿಯುವಂಥ ಆಸಕ್ತಿ ಇರ್ತದೆ, ಕಲೀಲಿಕ್ಕೂ ಇರ್ತದೆ ಅವರಲ್ಲಿ.
ಇನ್ನೊಂದು ಮೇಡಮ್ ನೋಡಿ, ನಾವು ವಯಸ್ಸಾದಾಗೆ ನಮ್ಮ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ.
ಕಡಿಮೆ ಆಗ್ತದೆ, ಹೌದು.
ಆದರೂ ಆ 80 ವರ್ಷ ವಯಸ್ಸಲ್ಲಿ ನೋಡಿ ನೆನಪಿಟ್ಕೊಂಡು ಅದನ್ನು ಬರಿಬೇಕು ಅಂತ ಹೇಳಿದರೆ ಎಷ್ಟು ನೆನಪಿನ ಶಕ್ತಿ ಕೂಡ ಮುಖ್ಯ ಆಗುತ್ತೆ.
ಅದು ನೋಡಿ, ಹಾಂ ಎಷ್ಟು ಇದಿರ್ಬೋದು, ನೆನಪಿನ ಶಕ್ತಿ ಇರ್ಬೋದು.
ಕಲಿಯುವಂಥದ್ದು
ಕಲಿಯುವಂಥದ್ದು, ಕಲಿಸುವಂಥದ್ದು ಅವರಲ್ಲೂ ಇದೆ.
ಇದೆ. ಮೇಡಮ್, ನಿಮ್ಮ ಹವ್ಯಾಸಗಳು?
<laughs> ಅಡುಗೆ ಮಾಡೋ ಹುಚ್ಚು ಸ್ವಲ್ಪ ಇದೆ, ಮತ್ತು ಗಾರ್ಡನಿಂಗು, ರೇಡಿಯೋ ಕೇಳ್ತೀನಿ, ಮತ್ತು TV ನನಗೆ ದೊಡ್ಡ ಇದಿಲ್ಲ, ನ್ಯೂಸ್ ಮಾತ್ರ ನೋಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಈ ಸೀರಿಯಲು ಗೀರಿಯಲು ಸದಸ್ಯ ಅದು ಬೇಕೇ ಬೇಕು ಸರ್.
ರೇಡಿಯೋ ಅನ್ನೋದೀಗ ಮನೆಯ ಒಬ್ಬರು ಸದಸ್ಯ ಇದ್ದಾಗೆ. ಹೌದು ಹೌದು.
ಅದು ನನಗೆ ಅದಿಲ್ಲದಿದ್ದರೆ ಒಂಥರ ನಾನು
ನಮ್ಮ ಕಣ್ಣು, ಮೂಗು, ಕಿವಿ, ಕೈಕಾಲಿದ್ದಾಗೆ ರೇಡಿಯೋ ಕೂಡ ಒಂದು ಸೇರ್ಕೊಂಡ್ಬಿಟ್ಟಿದೆ.
ರೇಡಿಯೋ ಬೇಕು, ರೇಡಿಯೋದ ಟೈಮಿಂಗ್ಸ್ನೇ ನಾವು ಫಾಲೋ ಮಾಡೋದು.
ಹೌದು ಹೌದು
ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ರೇಡಿಯೋ ಆನ್ ಮಾಡಿ ಇಷ್ಟು ಟೈಮೊಳಗೆ ಇಂಥ ಕೆಲಸ ಆಗಬೇಕು, ನ್ಯೂಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಅಯ್ಯೋ ನಂದು ಇನ್ನೂ ಕೆಲಸ ಆಗಿಲ್ಲ, ಆ ಥರ.
ಹೌದು. ನಮಗೆ ಈ ಸುದ್ದಿ ಬರ್ತಾ ಇದ್ದಾಗಲೇ ಟೈಮ್ ಗೊತ್ತಾಗ್ತದೆ. ಓ, ಸಂಸ್ಕೃತ ವಾರ್ತೆ ಬಂತು ಅಂದರೆ ಆ 7 ಗಂಟೆ ಆಗ್ತಾ ಹೋಯಿತು.
ಆಗ ಸ್ವಲ್ಪ ನಾವು ಚುರುಕಾಗ್ತೀವಿ, ಓ ಟೈಮ್ ಆಗೋಯ್ತು, ಇನ್ನೂ ಕೆಲಸ ಆಗಿಲ್ಲ, ಆ ಥರ.
ಓ.
ರೇಡಿಯೋದನ್ನ ಸಾಯಂಕಾಲ ನಾನು ಹಾಕೋದು ಕಡಿಮೆ, ಬೆಳಿಗ್ಗೆ ಮಾತ್ರ ನನಗೆ ಬೇಕೇ ಬೇಕು ರೇಡಿಯೋ.
ಹ್ಮ್ ಹ್ಮ್.
ಹಾಗೆ ರೇಡಿಯೋ ಟೈಮ್ ಫಾಲೋ ಮತ್ತು ಹೌದು, ಹಾಂ, ಕೇಳ್ತಲೇ ಮಾಡ್ಬೋದು, ವಿಷಯ ಗೊತ್ತು ಸಿಗ್ತದೆ.
ಟೈಮ್ ಫಾಲೋ ಮಾಡಲಿಕ್ಕೆ ಭಾಳ ಸುಲಭ ಆಗುತ್ತೆ. ಅದು ಟೈಮ್ ನೋಡಬೇಕಾಗಿಲ್ಲ, ಕೇಳ್ತಲೇ ವಿಷಯಗಳು ಸಿಗ್ತವೆ ನಮಗೆ. ಹೌದು.
ಮತ್ತು ನಾನು ಈ ಮೊಬೈಲ್ TV ಬಗ್ಗೆ ನನಗೆ ಅಷ್ಟು ಇದಿಲ್ಲ ಸರ್. ಎಲ್ಲರೂ ಬೈತಾರೆ, ಒಂದು ಮೆಸೇಜ್ ಕಳಿಸಿದರೆ ನೋಡೋದಿಲ್ಲ, ವಾಟ್ಸಪ್ ಗೀಳು ಅಂಥದ್ದೆಲ್ಲ ಇಲ್ಲ.
ನೋಡ್ತೀನಿ, ಇಂಪಾರ್ಟೆಂಟ್ ಏನಾದರೂ ಇದ್ದರೆ ನೋಡ್ತೀನಿ. ಮತ್ತು ಟಿವಿದು ಅಷ್ಟೇ, ನ್ಯೂಸ್ ಮಾತ್ರ ನೋಡ್ತೀನಿ.
ಹೌದು.
ಇನ್ನು ಗಂಟೆಗಟ್ಟಲೆ ಕೂತ್ಕೊಂಡು ಸೀರಿಯಲ್ ಅಂಥದ್ದೆಲ್ಲ ನನಗೆ ಇಲ್ಲವೇ ಇಲ್ಲ.
ಓ ಹೋ. ನೋಡಿ, ಒಂದು ಕ್ರಿಯೇಟಿವಿಟಿ ಇರ್ತದೆ ಅಂಥದ್ರಲ್ಲಿ.
ಆ ಹುಚ್ಚೆಲ್ಲ ಇಲ್ಲ. ಹೌದು, ಅಂಥ ಹುಚ್ಚೆಲ್ಲ ಇಲ್ಲ.
ಸಮಯ ಉಳಿದ್ರೆ ಏನು ಗಾರ್ಡನಿಂಗ್ ಏನೋ ಮಾಡ್ಕೊಂಡಿರೋದು.
ಏನಾದರೂ ಮಾಡೋದು ಅಂದರೆ ಸಾಯಂಕಾಲ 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 ನೀರು ಹಾಕೋದು, ಕಚಡ ತೆಗೆಯೋದು, ಅದು ಸುಮಾರು ಕೆಲಸ ಗಾರ್ಡನಿಂಗ್.
ಅದಕ್ಕೆ ಹೇಗೆ ಸಮಯದಿಂದ ನೀವು ಯಾವತ್ತಲ್ಲಿ? ಸಂಜೆ ಹೊತ್ತಲ್ಲಿ. ಈಗ ನೀರು ಹಾಕೋದು. ಓ, ಸುಮಾರು ಕೆಲಸ ಇರ್ತದಲ್ಲ ಗಾರ್ಡನಿಂಗ್ ಅಂದರೆ, ಅದು ಮುಗಿಯದ ಕೆಲಸ.
ಹೌದೌದು. ಈಗೀಗಂತೂ ಏನೋ ಸ್ವಲ್ಪ ಹೆಲ್ತ್ ಇಶ್ಯೂನಿಂದ ನನಗೆ ಸ್ವಲ್ಪ ಗಾರ್ಡನಿಂಗ್ದು ಅಂತೂ ಮಾಡ್ತೀನಿ.
ಹಾಂ.
ಮತ್ತು ನಮ್ಮ ಲೇಡೀಸ್ ವಿಂಗ್ ಅಂತ ಇದೆ, ಅದಕ್ಕೂ ಸೇರಿಕೊಂಡಿದ್ದೀನಿ.
ಹಾಂ. ಓ.
ಅದರಲ್ಲೂ ಮಂತ್ಲಿ ಒನ್ಸ್ ಮೀಟಿಂಗ್ ಹೋಗೋದು ಕಡಿಮೆ, ಆದರೂ ಒಂದೊಂದು ಸಲ ಹೋಗ್ತೀನಿ.
ಓ ಓ.
ಮತ್ತು ನಮ್ಮ ಕೇರಿದೊಂದು ಫಂಕ್ಷನ್ ಎಲ್ಲ ಆಯಿತು ಮೊನ್ನೆ, ಆಗ ಸಂಘದ್ದು, ಅದರಲ್ಲಿ ಉಮ್ಮತ್ತಾಟ ಫಂಕ್ಷನ್ ಎಲ್ಲ ಅದಕ್ಕೂ ಹಾಡೋಕ್ಕೆಲ್ಲ ಸೇರಿದ್ದೀನಿ.
ಓ, ನಿಮ್ಮ ಸಂಘ. ಹಾಂ. ಹಾಂ. ಓ ಓ. ಓ, ಸಾಂಸ್ಕೃತಿಕ ಚಟುವಟಿಕೆಗಳೆಲ್ಲ ಇರ್ತವೆ ಅದರಲ್ಲಿ.
ಹಾಗೆ ಏನಾದರೂ ಒಂದು ಏನಾದರೂ ಒಂದು ಸೇರ್ಕೊಳ್ತೀನಿ ಸರ್.
ಹಾಂ,
ಮನೇಲಿ ಸುಮ್ಮನೆ ಕೂರೋದಕ್ಕಿಂತ ಟೈಮ್ ಪಾಸ್ ಆಗ್ತದೆ.
ಟೈಮ್ ಪಾಸ್ ಆಗುತ್ತೆ. ಓ, ಈಗ ಮನೆಯಲ್ಲಿ ಈಗ ನಿಮ್ಮ ಜೊತೆ ಈಗ ಹಸ್ಬೆಂಡ್ ಅವರಿದ್ದಾರೆ.
ನಮ್ಮ ಜೊತೆ ಅತ್ತೆ ಇದ್ದಾರೆ, ಅತ್ತೆ, ಹಸ್ಬೆಂಡು, ನಾನು, 3 ಜನ ಇರೋದು.
ಓ. ಓ ಓ.
ಇನ್ನು ಮಕ್ಕಳು ಬಂದರೆ ಅವರು ಇರ್ತಾರೆ.
ಓ ಓ. ಓ, ಮಕ್ಕಳು ರಜೆಯಲ್ಲಿ ಬಂದರೆ. ಓ ಓ.
ರಜೆಯಲ್ಲಿ ಬಂದರೆ. ಮತ್ತು ಚಿಕ್ಕವಳು ವರ್ಕ್ ಫ್ರಮ್ ಹೋಮ್ ಅಂತ ಒಂದೊಂದು ಸಲ ಬರ್ತಾಳೆ, ಒಂದು 15 ಡೇಸ್ 20 ಡೇಸಿಗೆ.
ಹಾಂ ಹಾಂ. ಹಾಂ.
ಹಾಗೆ ಕಾಲ ಕಳೀತಾ ಇದ್ದೀವಿ ಸರ್.
ಈಗ ನಮ್ಮ ಈಗಿನ ಯುವ ಜನಾಂಗಕ್ಕೆ ಹಿರಿಯರಾಗಿ ನಿಮ್ಮ ಸಲಹೆನು?
ಓದಿನಿಂದ ದೊಡ್ಡ ಕೆಲಸ ಹಿಡಿಬೇಕು, ಅದರಲ್ಲೇ ಸಂಪಾದನೆ ಆಗಬೇಕು ಅಂತಿಲ್ಲ.
ಹ್ಮ್.
ನಮ್ಮ ಮನೆಯಲ್ಲಿರುವ ತೋಟ, ಗದ್ದೆ ಇದನ್ನೆಲ್ಲ ಓದಲಿ, ಓದಿಬಿಟ್ಟು ತಮ್ಮಂತಾವು ಅದರಲ್ಲಿ ತೊಡಗಿಸ್ಕೊಂಡ್ರೆ ಎಷ್ಟೋ ಉತ್ತಮ.
ಹ್ಮ್.
ಅದಂದರೆ ಒಬ್ಬರ ಕೈ ಕೆಳಗೆ ದುಡಿಯುವ ಹಾಗೆ ಇಲ್ಲ.
ಹ್ಮ್.
ನಾವು ನಾವೇ ಸಂಪಾದನೆ ಮಾಡಿಕೊಂಡು ಆರಾಮಾಗಿ ಕಾಲ ಕಳಿಬೋದು. ಪರಿಸರಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟ ಹಾಗೆ ಆಗುತ್ತೆ. ನಿನ್ನ ತೋಟ, ಗದ್ದೆ ಇದೆಲ್ಲ ಮಾಡಿದರೆ ಪರಿಸರಕ್ಕೂ ಒಳ್ಳೆಯದು.
ಹ್ಮ್.
ಪ್ರಾಣಿಗಳನ್ನ ಸಾಕೋದು, ಮೀನು ಬಿಡೋದು, ಇದೆಲ್ಲ ಮಾಡಿದರೆ ಪರಿಸರಕ್ಕೂ ಒಳ್ಳೆಯದಲ್ಲ ಸರ್.
ಹ್ಮ್. ಹ್ಮ್.
ಮತ್ತು ನಮಗೆ ಬೇರೆಯವರ ಕೈ ಕೆಳಗೆ ಹೋಗಿ ಈ ಕೆಲಸ ಮಾಡಿ ಮಾಡಿ ಸುಸ್ತಾಗೋದು, ಅಲ್ಲಿ ಅಂದರೆ ಒಂದು ನಮಗೆ ಒಂದು ನೆಮ್ಮದಿ ಇರೋದಿಲ್ಲ.
ನೆಮ್ಮದಿ. ಇಲ್ಲಿ ನಿಮಗೆ ಸ್ವಾತಂತ್ರ್ಯ ಇರುತ್ತೆ.
ಇಲ್ಲಿ ಸ್ವಾತಂತ್ರ್ಯ ಇರ್ತದೆ, ಪ್ಲಸ್ ನೆಮ್ಮದಿಯೂ ಇರ್ತದೆ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಿನಗೆ ಯಾವ ಬೇಕಾದರೂ ಹೋಗಿ ನೋಡು, ಕೆಲಸ ಕೈಯಲ್ಲಾಗುವಷ್ಟು ಮಾಡು. ನಾನು ಮಕ್ಕಳಿಗೆ ಹೇಳೋದಾದರೆ ತೋಟ ಓದು, ಓದಲಿಕ್ಕೆ ಅಡ್ಡಿ ಇಲ್ಲ.
ನಿಮ್ಮ ಆಸಕ್ತಿ ಅಂದರೆ ತೋಟ. ಹ್ಮ್.
ಆದರೆ ಮನೆಯಲ್ಲಿ ಕೃಷಿ ಹತ್ರ ಸ್ವಲ್ಪ ಒಲವು ಮಾಡಿದರೆ, ಈಗಿನ ಕಾಲದಲ್ಲಿ ಮಕ್ಕಳೆಲ್ಲ ಹೊರಗಡೆ ಹೋಗಿ ಬಿಡ್ತಾರೆ.
ಹೌದು.
ಎಷ್ಟೋ ಎಕರೆ ತೋಟ ಇರ್ತದೆ, ಗದ್ದೆ ಇರ್ತದೆ. ಮನೆಯಲ್ಲಿ ಪಾಪ ಅಜ್ಜ ಅಜ್ಜಿ ಇಬ್ಬರೇ ಇರೋದು. ಏನು ಮಾಡ್ತಾರೆ, ಅಯ್ಯೋ ನನ್ನ ಕೈಲಿ ಇನ್ನು ಆಗೋದಿಲ್ಲ, ನಿಜವಾಗ್ಲೂ ಅವರಿಗೆ ದುಡಿಲಿಕ್ಕೆ ಆಗೋದಿಲ್ಲ, ಮತ್ತು ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇದೆ.
ಹ್ಮ್.
ಆಗ ಏನು ಮಾಡ್ತಾರೆ ಅವರು, ಸಾಕಪ್ಪ ಸಾಕು, ಇನ್ನು ಮಾರಿ ಬಿಡುವ. ಮಾರಿದರೆ ಅಲ್ಲಿ ತೋಟ ಗದ್ದೆ ಹಾಗೇ ಉಳಿದ್ರೆ ಪರವಾಗಿಲ್ಲ.
ಹ್ಮ್.
ಕೆಲವು ಏನು ಮಾಡ್ತಾರೆ, ಎಕರೆಗಟ್ಟಲೆ ಡೆಮಾಲಿಷ್ ಮಾಡಿಬಿಡ್ತಾರೆ, ಬಿಲ್ಡಿಂಗ್ ಕಟ್ತಾರೆ, ರೆಸಾರ್ಟ್ ಮಾಡ್ತಾರೆ.
ಕಮರ್ಷಿಯಲ್, ಹೌದು.
ಅದು ಬೇಡ, ಅದರಿಂದ ಪರಿಸರ ಹಾಳಾಗ್ತದೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನು ಈಗಿನ ಯುವ ಜನರಿಗೆ ಹೇಳೋದೇನೆಂದರೆ, ಇದ್ದಷ್ಟು 1 ಎಕರೆ ಆದರೆ 1 ಎಕರೆ, 2 ಎಕರೆ 2 ಎಕರೆ ತೋಟ ಮಾಡಿ ಗದ್ದೆ ಮಾಡಿಕೊಂಡು ತಾವೇ ಕೈಯಲ್ಲಿ ಆಗುವಷ್ಟು ದುಡೀರಿ,
ಹೌದು.
ಮೊದಲೆಲ್ಲ ಎಷ್ಟು ಚಂದ ಸರ್, ಮುಯಿಗೆ ಮುಯಿ ಆಳು ಅಂತ. ಈಗ ನಿಮ್ಮ ಮನೆಯಿಂದ ಒಂದು 5 ಜನ ನಾಟಿಗೆ ನಮ್ಮ ಮನೆಗೆ ಬಂದರೆ ನಮ್ಮಿಂದ ಒಂದು 5 ಜನ ನಾಟಿ, ತೋಟ ಕೆಲಸ ಅಷ್ಟೇ, ಎಲ್ಲದಕ್ಕೂ ಆ ಕಡೆ ಈ ಕಡೆ ಮಾಡ್ಕೊಂಡು ಹೋಗ್ತಾಯಿದ್ರು.
ಆ ಕಡೆ ಹೋಗೋದು. ಓ ಓ
ಈಗ ಅದೆಲ್ಲ ದೊಡ್ಡಸ್ತಿಗೆ, ಅದು ಮಾಡುವ ಹಾಗೆ ಇಲ್ಲ. ಹಾಂ,
ಈ ಕೊರೋನಾ ಬಂದ ಮೇಲೆ ಸಾಕಷ್ಟು ಅನುಭವ ಆಗಿದೆ.
ಹೌದು, ಮಾಡ್ಕೋಬೇಕು.
ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು.
ಎಷ್ಟೋ ಜನರು ಟೌನ್ ಬಿಟ್ಟು ಬಂದಿದ್ದಾರೆ ಸರ್ ಈಗ ಮನೆಗೆ.
ಈಗೇನಾಯ್ತು ಅಂತೇಳಿ ಪುನಃ ಅದು ಮರ್ತು ಬಿಟ್ಟು ನಾವು ಯಥಾಸ್ಥಿತಿಗೆ ಮೊದಲು ಹೇಗಿದ್ದೆ ಹಾಗೆ ಆಗಿಬಿಡ್ತು.
ಹಾಂ, ಹೌದೌದು, ಹಾಗೆ ಆಗಿದೆ.
ಕಷ್ಟಗಳು ಬಂದಾಗ ನಮಗೆ ಅದರ ಮಹತ್ವ ಗೊತ್ತಾಗೋದು, ಮತ್ತೆ ಮರ್ತು ಬಿಡ್ತೇವೆ.
ಹೌದೌದು ಹೌದು, ಮರ್ತು ಬಿಡ್ತೇವೆ. ಈಗ ಸ್ವಲ್ಪ ಇದಾಗಿದೆ, ಅದು ಬೇಕು, ನಾನು ಅದು ಬೇಡ ಅಂತ ಹೇಳೋದಿಲ್ಲ. ಆದರೆ ಸ್ವಲ್ಪ ಕೃಷಿಗಳ ತೋಟದ ನಡುವೆ ತೋಟದ ಕಡೆಗೆ ಸ್ವಲ್ಪ ಪ್ರೀತಿ ತೋರಿಸ್ಬೇಕು, ಆಗ ನಮ್ಮ ಪರಿಸರವೂ ಉಳೀತದೆ.
ಹೌದು ಹೌದು
ಹಾಗೆ ಈಗಿನ ಯುವಜನಾಂಗ ಸ್ವಲ್ಪ ಮನಸ್ಸು ಮಾಡಿದರೆ ಒಳ್ಳೆಯದಾಗ್ಬೋದು ಅಂತ ನಂದು ಅನಿಸಿಕೆ ಸರ್.
ಹೌದು. ಮೇಡಮ್, ಇದುವರೆಗೆ ಇಷ್ಟೊತ್ತು ತಮ್ಮ ಬದುಕಿನ ಅನುಭವಗಳನ್ನು ನಮ್ಮ ಆಕಾಶವಾಣಿಯ ಕೇಳುಗರ ಜೊತೆ ಹಂಚಿಕೊಂಡ್ರಿ. ತಮಗೆ ನಮ್ಮ ಆಕಾಶವಾಣಿಯ ಪರವಾಗಿ ಧನ್ಯವಾದಗಳು. ಹಾಗೆಯೇ ನಿಮ್ಮ ಮುಂದಿನ ಬದುಕು ಶುಭವಾಗಲಿ ಅಂತೇಳಿ ಹಾರೈಸ್ತಾ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.
ಧನ್ಯವಾದಗಳು ಸರ್.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, ನಮಸ್ಕಾರ. ಆಕಾಶವಾಣಿ ಕೇಳುಗರೆ ಎಲ್ಲರಿಗೂ ನನ್ನ ವಂದನೆಗಳು.
ಕೇಳುಗರೆ, ಇದುವರೆಗೆ ಮಡಿಕೇರಿಯ ಚೊಟ್ಟಂಡ ದಿವ್ಯಾ ಪ್ರದೀಪ್ ಅವರೊಂದಿಗೆ ಹಿರಿಯ ಜೀವಗಳ ಭಾವ ಈ ಕಾರ್ಯಕ್ರಮದಲ್ಲಿ ಅವರ ಬದುಕಿನ ಅನುಭವಗಳನ್ನು ಕೇಳಿದಿರಿ.
ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ, ಅನಾದಿಗಾನವು ನಾನು ಹೇ ಅನಂತ ಗಾಯಕನೇ.
ಇದುವರೆಗೆ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ ಕೇಳಿದಿರಿ. ಇದು ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.